ವಾಯ್ಸ್ ಔಟ್ ನಾನು ಜೋರ ಇದ್ದೀನಿ, ಬಟ್ ಹಾಗಂತ ಹ್ಮ್ ತಪ್ಪಿದ್ರೂನು ಮಾಡೋ ತರ ಕ್ಯಾರೆಕ್ಟರ್, ತಪ್ಪಿದ್ರೂನು ಮಾಡೋ ತರ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಅಂದ್ರೆ ನಾನು ಫಸ್ಟ್ ಫೋಟೋಸ್ ನೋಡಿ ಆಮೇಲೆ ಕರೆದ್ರು, ಆಮೇಲೆ ಆಕ್ಟಿಂಗ್ ಹೆಂಗಿದೆ ಅಂತೆಲ್ಲ ಚೆಕ್ ಮಾಡಿದ್ರು.
ಹ್ಮ್
ಆ ಲುಕ್ ಅವ್ರು ನೋಡಿದಾಗ ಇಷ್ಟ ಆಗ್ತಿರ್ಲಿಲ್ವೇನೋ, ಇಷ್ಟ ಆಗ್ತಿರ್ಲಿಲ್ವೇನೋ, ನಾನ್ ಮಾಡ್ತಿರ್ಲಿಲ್ವೇನೋ.
ಹಾ ಹಾ
ಸೊ ನನ್ ಪ್ರಕಾರ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಾಳೆ ಶೂಟಿಂಗ್ ಅಂತ ಪ್ರಿಪೇರ್ ಆಗಿದ್ರೆ ಬಹುಶಃ it's more convincing.
ಓಕೆ ಹಾ ಹಾ Kannada medium ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಲಾಕ್ಡೌನ್ ನಂತರ ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಭಾರಿ ಸಂಚಲನವನ್ನ ಮೂಡಿಸಿದಂತಹ ಸಿನಿಮಾ ಅಂದ್ರೆ ಕಾಂತಾರ ಹಾಗೆ ಕೆಜಿಎಫ್ ಟು. ಆ ನಂತರದಲ್ಲಿ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬಂದ್ರು ಕೂಡ ಥಿಯೇಟರ್ ನಲ್ಲಿ ಓಡ್ಲಿಲ್ಲ. ಅದ್ರ ಬದಲಾಗಿ ಓ ಟಿ ಟಿಯಲ್ಲಿ ಒಳ್ಳೆ ರೆಸ್ಪಾನ್ಸ್ ಅನ್ನ ಪಡ್ಕೊಳ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಅನೇಕ ಸಿಂಗಲ್ ಥಿಯೇಟರ್ಗಳು ಕೂಡ ಕ್ಲೋಸ್ ಆಯ್ತು. ಆದ್ರೆ ನಮ್ಮ ಸ್ಯಾಂಡಲ್ವುಡ್ಗೆ ಒಂದು ಬ್ರೇಕ್ ಅನ್ನ ನೀಡಿ ಅನೇಕ ಸಿಂಗಲ್ ಥಿಯೇಟರ್ ಗಳನ್ನ ಓಪನ್ ಮಾಡಿಸಿದಂತಹ ಸಿನಿಮಾ ಅಂದ್ರೆ ಇತ್ತೀಚೆಗೆ ಟ್ರೆಂಡ್ ಅಲ್ಲಿರುವಂತಹ ಹಾಗೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ ಹಾಗೂ ಭೀಮಾ ಸಿನಿಮಾ. ಈಗ ಒಂಥರ ಸ್ಯಾಂಡಲ್ವುಡ್ ನಲ್ಲಿ ಹೇಗಾಗಿದೆ ಅಂದ್ರೆ ಶೆಟ್ರದೇ ಹಾವಳಿ. ರಿಷಬ್ ಶೆಟ್ಟಿ ತಗೊಳ್ಳಿ, ರಕ್ಷಿತ್ ಶೆಟ್ಟಿ ತಗೊಳ್ಳಿ, ರಾಜ್ಬಿ ಶೆಟ್ಟಿ ತಗೊಳ್ಳಿ, ಹಾಗೆ ಶ್ರೀನಿಧಿ ಶೆಟ್ಟಿ ತಗೊಳ್ಳಿ. ಇತ್ತೀಚೆಗೆ ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ನಟಿಯರೇ ಇಲ್ಲ, ನಟಿಯರೆಲ್ಲ ಬೇರೆ ಆ ಭಾಷಾ ಚಿತ್ರರಂಗಕ್ಕೆ ಹೋಗ್ತಾ ಇದ್ದಾರೆ ಅಂತ ಅನ್ನುವಂತಹ ಒಂದು ಕೊರತೆ ಇತ್ತು. ಆ ಒಂದು ಕೊರತೆಯನ್ನ ನೀಗ್ಸಿರುವಂತಹ ಇನ್ನೊಬ್ಬ ಶೆಟ್ಟಿ ಹುಡುಗಿ ಅಂತ ಅಂದ್ರೆ ಅದೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಾಗೆ ಕೃಷ್ಣ ಪ್ರಣಯ ಸಖಿ ಈ ಸಿನಿಮಾದಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ನಲ್ಲಿ ಗ್ಲಾಮರಸ್ ಆಗಿ ಕಾಣಿಸ್ಕೊಂಡಿರುವಂತಹ ನಟಿ ಶರಣ್ಯ ಶೆಟ್ಟಿ ಅವರು ಇವತ್ತು ನಮ್ಮ shivamogga ಕ್ಕೆ ಬಂದಿದ್ದಾರೆ. ನಮ್ಮ ಜೊತೆ ಕೃಷ್ಣ ಪ್ರಣಯ ಸಖಿ ಈ ಚಿತ್ರದ ಒಂದಿಷ್ಟು ಬಗ್ಗೆ ಮಾತಾಡ್ತಾ ಇದ್ದಾರೆ. ಬನ್ನಿ ಅವರನ್ನ ಸ್ವಾಗತಿಸೋಣ, ಮಾತಾಡಿಸ್ತಾ ಹೋಗೋಣ. Hi, welcome to Shivamogga.
Hello, thank you.
ಮತ್ತೊಮ್ಮೆ ಬರ್ತಿರ್ತೀರಲ್ವಾ ನೀವು shivamogga ಕ್ಕೆ ಅವಾಗವಾಗ?
ವರ್ಷಕ್ಕೊಮ್ಮೆ ಇಲ್ಲೇ ಇರ್ತೀನಿ.
ಹಾ,
ಲಾಕ್ ಡೌನ್ ಅಲ್ಲಿ ಸಮೇತ ಇಲ್ಲೇ ಕಳೆದಿದ್ದು ಆ ಎರಡೂವರೆ ಮೂರ್ ತಿಂಗಳು ಏನಿತ್ತು ಲಾಕ್ ಡೌನ್ ಅಲ್ಲಿ ಇಲ್ಲೇ ಇದ್ದಿದ್ದು.
ಓಕೆ ಓಕೆ. ನಿಮಗೆ ಸೊ ಶರಣ್ಯ ಅನ್ನೋದಕ್ಕಿಂತ ಜಾಹ್ನವಿ ಅನ್ನುವಂತ ಹೆಸರೇ ಬಹಳ ಕನೆಕ್ಟ್ ಆಗ್ತಾ ಇದೆ.
<laughs>
ನೀವು ಈ ಮುಂಚೆ ಒಂದ್ ಎರಡ್ ಮೂರ್ ಸಿನಿಮಾದಲ್ಲಿ ಮಾಡಿದೀರಾ, ಪ್ರಿಯಾ ಪ್ರಿಯಾಂಕಾ ಉಪೇಂದ್ರ ಅವ್ರ ಜೊತೆ ನಟಿಸಿದೀರಾ.
ಹ್ಮ್
ಆದ್ರೆ ನಿಮ್ಮ ಒಂದು ಸಿನಿಮಾ ಕರಿಯರ್ಗೆ ಬ್ರೇಕ್ ಕೊಟ್ಟಂತಹ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ.
ಹೌದು.
ಸೊ ಇವ್ರ ಬಗ್ಗೆ ಮತ್ತೊಂದಿಷ್ಟು ಹೇಳ್ತಾ ಹೋಗ್ತೀನಿ. ಇವರು ಮಲೆನಾಡ ಹುಡುಗಿಯೂ ಹೌದು, ಜೊತೆಗೆ ಕರಾವಳಿಯ ಹುಡುಗಿಯೂ ಕೂಡ ಹೌದು. ನಮ್ಮ shivamogga ದ ರಿಪ್ಪನ್ಪೇಟೆಯ ಗರ್ತಿಕೆರೆಯ ಹುಡುಗಿ. ಸೊ shivamogga ಕ್ಕೆ ವರ್ಷಕ್ಕೊಮ್ಮೆ ಬರ್ತಾ ಇರ್ತಾರೆ.
ಹ್ಮ್
ಆ shivamogga ದ ಜೊತೆ ಅವಿನಾಭಾವ ಸಂಬಂಧವನ್ನ ಹೊಂದಿದ್ದಾರೆ ಹೊಂದಿದ್ದಾರೆ.
ಹೌದು.
ಸೊ ಮೇಡಮ್, ಕೃಷ್ಣಂ ಪ್ರಣಯ ಸಖಿ ಈ ಒಂದು ಮೂವಿಯಲ್ಲಿ ಆ ನಿಮ್ಮ ಒಂದು ಗ್ಲಾಮರಸ್ ಲುಕ್ ಅಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ, ಸೊ ವಿಲನ್ ಆಗಿ ಕಾಣಿಸ್ಕೊಂಡಿದ್ದೀರಾ. ಆ ಜಾಹ್ನವಿ ಅನ್ನುವಂತಹ ಪಾತ್ರದ ಬಗ್ಗೆ ಏನ್ ಹೇಳ್ತೀರಾ?
ಜಾಹ್ನವಿ ಒಂಥರ ಒಂದು ಬೋಲ್ಡ್ ಅಂಡ್ ಗ್ಲಾಮರಸ್ ಕ್ಯಾರೆಕ್ಟರ್.
ಎಸ್.
ಅಂದ್ರೆ ಈಗ ಒಂದು ನೂರ್ ಸಾವಿರ ಜನ ಇದ್ರುನು ಆ ಜಾಹ್ನವಿಗೆ ವಾಯ್ಸ್ ಇದೆ, ಅವಳಿಗೆ ಏನ್ ಬೇಕು ಅದು ತಪ್ಪೋ ಸರಿನೋ ಅವಳು ಮಾತಾಡ್ತಾಳೆ, ಅದನ್ನ ತಗೋತಾಳೆ, ಆ ತರದ ಒಂದು ಕ್ಯಾರೆಕ್ಟರ್.
ಹ್ಮ್ ಹೌದು. ಹ್ಮ್
ಸೊ ನನಗದು ಆಪೋಸಿಟ್ ಕ್ಯಾರೆಕ್ಟರ್. ಅಂದ್ರೆ ನಾನು ಅಂದ್ರೆ ವಾಯ್ಸ್ ಔಟ್, ನಾನು ಜೋರ ಇದೀನಿ, ಬಟ್ ಹಾಗಂತ ಹ್ಮ್ ತಪ್ಪಿದ್ರೂನು ಮಾಡೋ ತರ ಕ್ಯಾರೆಕ್ಟರ್ ಅಲ್ವಲ್ಲ.
ಹ್ಮ್ ಹ್ಮ್
ಸೊ ಅದೊಂಥರ ಡಿಫ್ರೆಂಟ್ ಆಗಿತ್ತು ನನ್ಗೆ ಪ್ಲೇ ಮಾಡಕ್ಕೆ. ಅಂಡ್ ನಲ್ವತ್ತೈದಕ್ಕೂ ಹೆಚ್ಚು ಸೀನಿಯರ್ ಆರ್ಟಿಸ್ಟ್ ಗಳಿದ್ರು ಕೃಷ್ಣ ಪ್ರಣಯ ಸಖಿ, ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳು.
ಎಸ್ ಎಸ್
ಸೊ ಅವ್ರ ಮುಂದೆ ಒಂದು ಜೋರಾಗಿ ಮಾತಾಡಿ ಅವ್ರ ವಾಯ್ಸ್ ಕಿನ್ನ ನಾವು ಜೋರಾಗಿ ಮಾತಾಡೋದಿದೆಯಲ್ಲ, it was very challenging.
ಹ್ಮ್ ಯಾಕಂದ್ರೆ ಅದು ಪಾತ್ರನೇ ಆ ತರದ್ದು, ಬೋಲ್ಡ್ ಕ್ಯಾರೆಕ್ಟರ್, ವಿಲನ್ ಅಂತಾನೆ ಹೇಳ್ಬೋದು ಅದ್ರಲ್ಲಿ.
ಹೌದು ಹೌದು. ಸೊ ಅವ್ರ ಜೊತೆ ಎಲ್ಲ ವರ್ಕ್ ಮಾಡ್ತಿರೋದು ಮೊದಲನೇ ಎಕ್ಸ್ಪೀರಿಯನ್ಸ್. ಸೊ ಏನೋ ಒಂದು ಸಾಫ್ಟ್ ಕ್ಯಾರೆಕ್ಟರ್ ಆದ್ರೆ ಸಟಲ್ ಆಗಿ ಹಿಂಗ್ ಮಾಡ್ ಮಾತಾಡ್ಬಿಡ್ಬೋದು, ಬಟ್ ಅವ್ರ ಮುಂದೆ ಒಂದು ಜೋರಾಗಿ ಆ ಒಂದು ಮಾತಾಡೋದಿದೆಯಲ್ಲ, ಯಾ ಅದೊಂಥರ ಏನ್ ರಂಗಾಯಣ ರಘು ಸರ್ಗೆ ಪಂಚ್ ಮಾಡೋದಾಗಿರ್ಬೋದು, ಅದೆಲ್ಲ it's a beautiful memory.
ಹ್ಮ್ ಹಾ ಹೌದು. ಡ್ಯಾಶಿಂಗ್ ಬೋಲ್ಡ್ ವಿಲನ್. ಹಾ ಹಾ
ಹಾಗೆ ಒಂಥರ ಚಾಲೆಂಜಿಂಗ್ ಆಗಿತ್ತು, ಯಾಕಂದ್ರೆ ಅವ್ರನ್ನ ನಾವು ಚಿಕ್ಕ ವಯಸ್ಸಿಂದ ಒಂದು ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ಕೊಂಡ್ ಬಂದಿರ್ತೀವಿ, ಅವ್ರ ಮೇಲೆ ಅದ್ರದ್ದೇ ಅಂತ ರೆಸ್ಪೆಕ್ಟ್ ಇರುತ್ತೆ. ಸೊ ಅವ್ರ ಹತ್ರ ಹೋಗ್ಬಿಟ್ಟು ಈಗ ಅವಿನಾಶ್ ಅವ್ರ ಹತ್ರ ಹೋಗ್ಬಿಟ್ಟು ಹೇ ಹಾಯ್ ಹಾಯ್ ಏನ್ ಏನಪ್ಪಾ ಆ ತರ ಎಲ್ಲ ಮಾತಾಡೋದು.
ಹ್ಮ್ ಹ್ಮ್ ಹಾ ಅಪ್ಪನ್ ಕ್ಯಾರೆಕ್ಟರ್.
So it was very challenging ನಂಗೆ. ಕಟ್ ಅಂದ ತಕ್ಷಣ ಸಾರಿ ಸರ್ ಅಂತ ಹೇಳ್ತಾ ಇದ್ದೆ. ಸೊ ಅವ್ರು ಇಲ್ಲ ಇಲ್ಲ, ಅವ್ರಿಗೆ ಆಕ್ಚುಲಿ ಆಶ್ಚರ್ಯ ಆಗೋದು. ಅಲ್ಲಿ ತನಕ ಸುಮ್ನೆ ಹಿಂಗ್ ಇರ್ತಿದ್ದೆ, ಸಾರಿ ಸರ್ ಟೇಕ್ ಕೇರ್ ಅಂದ ತಕ್ಷಣ ಹಾ ಹೇಳಪ್ಪ ಏನ್ ಸಮಾಚಾರ ಅಂತ, ಹೌದು ಎರಡ್ ನಿಮಿಷ.
ಅಂದ್ರೆ ಆ ಒಂದು ಕ್ಯಾರೆಕ್ಟರ್ಗೆ ಎಂಟ್ರಿ ತಗೊಳ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತಿತ್ತು ಅಂತನಾ?
ಇಲ್ಲ, ಲೈಕ್ ಅದು ಆಕ್ಟಿಂಗ್ ಆಗಿರೋದ್ರಿಂದ ಅದು ಈಸಿ ಸ್ವಿಚ್ ಆಗ್ತಿತ್ತು, ಬಟ್ ಕಟ್ ಅಂದ್ಮೇಲೆ ಅಯ್ಯೋ ಏನ್ ಅನ್ಕೊಂಡ್ರೋ ಏನೋ ಅಂತ ಅನಿಸ್ತಾ ಇತ್ತು.
ಹಾ ಓಕೆ. ನೀವು ಈ ಮುಂಚೆನೂ ಸಿನಿಮಾಗಳಲ್ಲಿ ನಟಿಸಿದ್ರಿ.
ಹ್ಮ್
ಸೊ ಈ ಕೃಷ್ಣಂ ಪ್ರಣಯ ಸಖಿ ಈ ಮೂವಿಯ ಕಾಸ್ಟಿಂಗ್ ಹೇಗಿತ್ತು? ಯಾಕಂದ್ರೆ ಆ ಸುಮಾರಷ್ಟು ಜನ ನಟಿಯರಿದ್ದಾರೆ, ವಿಲನ್ ರೋಲ್ ಅಲ್ಲಿ ಕಾಣಿಸ್ಕೊಂಡಿರುವಂತಹ ಈಗಾಗಲೇ ಸೀರಿಯಲ್ ಆರ್ಟಿಸ್ಟ್ ಗಳು ತುಂಬಾ ಜನ ಇದ್ದಾರೆ.
ಹ್ಮ್ ಹೌದು.
ನಿಮ್ಮ ಮೇಲೆ ಭರವಸೆ ಇಟ್ಟು ಈ ಒಂದು ಕ್ಯಾರೆಕ್ಟರಿಗೆ, ಈ ಒಂದು ಜಾಹ್ನವಿ ಅನ್ನುವಂತಹ ಪಾತ್ರಕ್ಕೆ ಹೇಗೆ ಸೆಲೆಕ್ಷನ್ ಪ್ರಕ್ರಿಯೆ ನಡೀತು?
ಆ ಇದಕ್ ನಾನು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಶ್ರೀನಿವಾಸ್ ರಾಜು ಸರ್ಗೆ ಕ್ರೆಡಿಟ್ಸ್ ಕೊಡ್ಬೇಕು. Because first of all ನಾನೊಂದು ಆರ್ಟಿಕಲ್ ನೋಡಿ ಆಡಿಷನ್ ನಡೀತಿತ್ತು ಅಂತ ಗೊತ್ತಾಗಿ ನಾನೊಂದು ಆ, ಇದ್ ಹಾಕಿದ್ದೆ, ಒಂದು ಕಾಳು ಹಿಂಗೆ ನೋಡೋಣ ಇರ್ಲಿ ಒಂದ್ ನನ್ನೊಂದ್ ಇರ್ಲಿ ಅಂತ.
ಹಂಗೆ ಇರ್ಲಿ, ನಂದೊಂದ್ ಇರ್ಲಿ. ಓಕೆ.
ಅಸೋಸಿಯೇಟ್ ಡೈರೆಕ್ಟರ್ಗೆ ನನ್ನ ಫೋಟೋಸ್ ನ ಕಳ್ಸಿದ್ದೆ. ಅವ್ರ ಫೋಟೋಸ್ ಇಷ್ಟ ಆಗಿ ಅವ್ರು ಆಡಿಷನ್ ಕರೆದ್ರು.
ಹ್ಮ್
ಸೊ it ತುಂಬಾ ಪ್ರೊಫೆಷನಲ್ ವೇ ಆಗಿ ಆಯ್ತಿದ್ದು. ಅಂದ್ರೆ ನಾನು ಫಸ್ಟ್ ಫೋಟೋಸ್ ನೋಡಿ ಆಮೇಲೆ ಕರೆದ್ರು, ಆಮೇಲೆ ಆಕ್ಟಿಂಗ್ ಹೆಂಗಿದೆ ಅಂತ ಎಲ್ಲ ಚೆಕ್ ಮಾಡಿದ್ರು.
ಹ್ಮ್
Then they like, ಅಂದ್ರೆ ಈಗ ಅವ್ರ ಕ್ಯಾರೆಕ್ಟರ್ ಒಂದು ತಲೆಯಲ್ಲಿ ಇರುತ್ತಲ್ಲ, ಆ ತರ ನೋಡಿದ ತಕ್ಷಣ they like me.
ಈ ತರದ್ದೇ.
And within ಒಂದ್ ವಾರದಲ್ಲಿ ನಾನು ಶೂಟಿಂಗ್ ಸೆಟ್ ಅಲ್ಲಿ ಇದ್ದೆ. So it's a biggest manifestation. ಅಂದ್ರೆ ಆ, ಇದೇ ಕೃಷ್ಣಂ ಪ್ರಣಯ ಸಖಿ ಆರ್ಟಿಕಲ್ ನೋಡಿದಾಗ ನಾವ್ ಯಾವಾಗ ಇವ್ರ ಜೊತೆ ಎಲ್ಲ ಆಕ್ಟ್ ಮಾಡೋದು ಅಂತ ಒಂದು ಥಾಟ್ ಬಂದಿತ್ತು. ಸೊ ಅದ ಆ ಥಾಟ್ ಬಂದು ಒಂದ್ ವಾರದಕ್ಕೆ I was in the shooting set. So first of all ಡೈರೆಕ್ಟರ್ಗೆ ಹಾಗೆ ಗಣೇಶ್ ಸರ್ಗೆ thanks ಹೇಳ್ಬೇಕು, ಅವ್ರಿಗೆ ಕ್ರೆಡಿಟ್ಸ್.
okay.
ಒಂದು ವಾರದಲ್ಲೇ ಶೂಟಿಂಗ್ ಸೆಟ್ಟಿಗೆ ಹೋದೆ ಅಂತ ಅಂದ್ರಿ, ಮೈಂಡ್ ಪ್ರಿಪ್ರೇಷನ್ ಹೇಗಿತ್ತು? ನಿಮ್ಮ ತಯಾರಿ, ಓವರ್ ಆಲ್ ತಯಾರಿ ಹೇಗಿತ್ತು?
ನನ್ ನಾನ್ ಯಾವಾಗ್ಲೂ ಬಿಲೀವ್ ಮಾಡೋದೇನಂದ್ರೆ three sixty five days ready ಆಗಿರ್ಬೇಕು ಅನ್ನೋದು ನಾನು ಯಾವಾಗ್ಲೂ.
ಹ್ಮ್ ಓಕೆ
ಯಾಕಂದ್ರೆ ಇದ್ ನೋಡಿ, ನಾನು ಹೇಳ್ದಂಗೆ ಈ ವಾರ ನನಗ್ ಬಂತು, ಫೋಟೋಸ್ ಕಳಿಸ್ದೆ, ನೆಕ್ಸ್ಟ್ ವಾರದಿಂದ ಶೂಟಿಂಗ್.
ಹ್ಮ್
ಸೊ ನಾನೇನೋ ಅಕಸ್ಮಾತ್ ರಿಲ್ಯಾಕ್ಸ್ ಆಗಿದ್ರೆ ಪ್ರಾಬ್ಲಿ ಆ ಲುಕ್ ಅವ್ರು ನೋಡಿದಾಗ ಇಷ್ಟ ಆಗ್ತಿರ್ಲಿಲ್ವೇನೋ, ನಾನ್ ಮಾಡ್ತಿರ್ಲಿಲ್ವೇನೋ.
ಹಾ
ಸೊ ನನ್ ಪ್ರಕಾರ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಾಳೆ ಶೂಟಿಂಗ್ ಅಂತ ಪ್ರಿಪೇರ್ ಆಗಿದ್ರೆ ಬಹುಶಃ it's more convincing.
ಓಕೆ ಹಾ ಹಾ
So
okay ಹಾಗೇನೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಅವ್ರ ಜೊತೆ ಆಕ್ಟ್ ಮಾಡ್ಬೇಕು ಅಂತ ಸಾಕಷ್ಟು ಜನ ಕನ್ಸನ್ನ ಕಂಡಿರ್ತಾರೆ. ನೀವು ಅವರ ಜೊತೆ ಒಂದು ಬೋಲ್ಡ್ ಆಗಿರೋ ಕ್ಯಾರೆಕ್ಟರ್ ನ ಮಾಡಿದೀರಾ.
hmm hmm
ಸೊ ಹೇಗಿತ್ತು ಅವರೊಂದಿಗಿನ ಒಡನಾಟ?
he's amazing actor. ಅವರು ಅವ್ರು ಆಲ್ರೆಡಿ ಪೂರ್ಣ ಹೇಳ್ಬೇಕಾಗಿಲ್ಲ. ಅಂದ್ರೆ ಈಗ ಒಂದು ಸ್ಕ್ರಿಪ್ಟ್ ಒಂದ್ ಟೆನ್ ಪರ್ಸೆಂಟ್ ಇದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ನ್ಯಾಚುರಲ್ ಆಗಿ ಮಾಡೋ ತರ ಆಕ್ಟರ್. ಸೊ ಈಗ ಎಷ್ಟೊಂದ್ ಜನ ನನ್ಗೆ ಕ್ರೆಡಿಟ್ಸ್ ನೀವು ನ್ಯಾಚುರಲ್ ಆಗಿ ಮಾಡಿದೀರಾ ಅಂತ ಹೇಳ್ತಾರೆ.
ಹಾ ಹೌದು.
ಬಹುಶಃ ಅದು ಅವ್ರದ್ದೇ ಇನ್ಸ್ಪಿರೇಷನ್. ಯಾಕಂದ್ರೆ ಸೆಟ್ ಅಲ್ಲಿ ಟೇಕ್ ಅಂದ್ರೆ ಆಕ್ಷನ್ ಅಂದ ತಕ್ಷಣ ಅವರು ಸ್ಕ್ರಿಪ್ಟ್ ಅಲ್ಲಿ ಇರೋದನ್ನ ಹೇಳ್ತಾನೆ ಇರ್ಲಿಲ್ಲ. ಅಂದ್ರೆ ಈಗ ಸ್ಕ್ರಿಪ್ಟ್ ಅಲ್ಲಿ ಒಂದು ಡೈಲಾಗ್ ಅಂತ ಇರುತ್ತೆ, ಆ ಡೈಲಾಗ್ ನ ಡೆಲಿವರಿ ಮಾಡಕ್ ಹೋದಾಗ ಅದು ಆಕ್ಟಿಂಗ್ ಕನ್ವರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹಾ ಹಾ
ಅದ್ರ ಬದಲು ನಂಗೆ ಅವ್ರ ಒಂದು ಟಿಪ್ ಅವರಿಂದ ನಾನು ಕಲ್ತಿದ್ದೇನಂದ್ರೆ live the situation, presence of mind.
ಓಕೆ
So ಈ ಸಿಚುಯೇಷನ್ ಅಲ್ಲಿ ನಾನು ಇದ್ದೀನಿ, ಈಗ ನೀವು ನನ್ನ ಮಾತಾಡ್ಸಿದ್ರೆ ನಾನೇನು ಈಗ ಪ್ರಿಪೇರ್ ಆಗಿ ಬಂದಿಲ್ಲ, ನಂಗೆ ಏನ್ ಮನ್ಸಿಗೆ ಬರುತ್ತೆ ನಾನು ಹೇಳ್ತಾ ಇದೀನಿ.
ಓಕೆ ಹಾ ಓಕೆ
ಅದೇ ತರ ಈಗ ಒಂದು ಆಕ್ಟಿಂಗ್ ಅಂತ ಒಂದು ಸೀನ್ ಕೊಟ್ಟಾಗ್ಲೂ ಆ ಸಿಚುಯೇಷನ್ ಅಲ್ಲಿ ನಾನು ಇದ್ರೆ ನಾನು ಏನ್ ಮಾತಾಡ್ತಿದ್ದೆ, ಸೊ ಏನ್ ತಲೆಗ್ ಬರ್ತಾ ಇತ್ತು ವರ್ಡ್ಸ್ ಅದನ್ನೇ ನಾನು ಮಾತಾಡ್ತಿದ್ದೆ. ಅದು ಪ್ರಾಬ್ಲಿ ಅದು ಇನ್ನೂ ನ್ಯಾಚುರಲ್ ಆಗಿ ಡೈಲಾಗ್ ಹೇಳಿರೋ ತರ ಬಂದಿಲ್ಲ.
ಹ್ಮ್ ಹ್ಮ್
ಸೊ ಅದು ಅವ್ರಿಗೆ ಕ್ರೆಡಿಟ್ಸ್. ನನ್ನ ನ್ಯಾಚುರಲ್ ಆಕ್ಟಿಂಗ್ ಅಂತ ಹೇಳಿ ನಾನು ತುಂಬಾ ಕಲ್ತೆ ಇನ್ಫ್ಯಾಕ್ಟ್ ಅವರು ಹೇಗೆ ಮಾಡ್ತಾರೆ. ಪ್ರಾಬ್ಲಿ ಅವ್ರ ಆಕ್ಟಿಂಗ್ ಇಂದ ಜನ ಕನೆಕ್ಟ್ ಆಗ್ತಾರೆ ಅಲ್ವಾ, ಲೈಕ್ ಈಗ ಅವ್ರ ಹತ್ರ ಆಡಿಯನ್ಸ್ ಅಳ್ತಾ ಇರ್ತಾರೆ because ಅವ್ರು ಮನ್ಸಿಂದ ಮಾಡ್ತಾರೆ ಅನ್ನೋದು.
ಹಾ ಎಸ್,
ಸೊ ಅದನ್ನ ನಾನು ಅವರಿಂದ ಕಲ್ತಿದ್ದು.
Because ಯಾರೇ ಒಂದು ಒಂದ್ ಫಿಲಮ್ ಅನ್ನ ನೋಡ್ತಾ ಇದ್ರೆ ಆ ಕ್ಯಾರೆಕ್ಟರ್ ಅವ್ರಿಗೆ ಕನೆಕ್ಟ್ ಆಗತ್ತೆ ಅಂದಾಗ ಆ ಒಂದು ಕ್ಯಾರೆಕ್ಟರ್ ನ ಅವ್ರು ಜೀವಿಸ್ತಾರೆ.
ಹೌದು, ಇಷ್ಟ ಬರ್ತಾರೆ. ಹೌದು.
ಸೊ ಇದೊಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ಆ ಮನೆಯಲ್ಲಿ ಇರುವಂತಹ ಪ್ರತಿಯೊಬ್ರು ಕೂಡ ಕುತ್ಕೊಂಡು ನೋಡುವಂತಹ ಸಿನಿಮಾ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಸೊ ಹೊರಗಡೆಯಿಂದ ನಿಮ್ಮ ನಿಮಗೆ ಜನರ ರೆಸ್ಪಾನ್ಸ್ ಹೇಗಿದೆ, ಏನ್ ಅನ್ಸತ್ತೆ?
ರೆಸ್ಪಾನ್ಸ್ ಬ್ಯೂಟಿಫುಲ್ ರೆಸ್ಪಾನ್ಸ್ ಅಂದ್ರೆ ನಾವು ಆಸ್ ಅನ್ ಆಕ್ಟರ್ ಬಹುಶಃ ಪ್ರತಿ ದಿನಾನೂ ಇದಕ್ಕೋಸ್ಕರನೇ ನಾವು ಬೆಳಗ್ಗೆ ಎದ್ದು ಮೇಕಪ್ ಹಚ್ಚಿ ಹೋಗ್ತಾ ಇರ್ತೀವಿ.
ಎಸ್.
ಆ ದಿನ ಬಂದಾಗ ಅದು ಎಕ್ಸ್ಪ್ರೆಸ್ ಮಾಡಕ್ಕೆ ಆಗಲ್ಲ, ಆ ತರದೊಂದು ಇದು.
ಹ್ಮ್ ಹ್ಮ್
ಅಂಡ್ ಫ್ಯಾಮಿಲಿ ಆಡಿಯನ್ಸ್ ಅದಕ್ ಅದನ್ನ ರೀಚ್ ಆಗೋದು ತುಂಬಾ ಕಷ್ಟ.
ಎಸ್.
ಇನ್ಫ್ಯಾಕ್ಟ್ ಈಗ ನಾವು Instagram ಅಲ್ಲೇನೆ ಚೆನ್ನಾಗ್ ಫಾಲೋವರ್ಸ್ ಇದ್ರೆ ಯೂತ್ಸಿಗೆ ರೀಚ್ ಆಗ್ಬಿಟ್ಟಿರ್ತೀವಿ. ಬಟ್ ಒಂದು ಅಜ್ಜಿ ಒಂದ್ ಮನೆ ಮನೆಗೂ ರೀಚ್ ಆಗೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ ಫ್ಯಾಮಿಲಿ ಕ್ರೌಡ್ ನ ಫುಲ್ ಮಾಡೋದು. ಆ ಶಕ್ತಿ ನಮ್ ಕೃಷ್ಣ ಪ್ರಣಯ ಸಖಿಗೆ ಇತ್ತು. ಅಂಡ್ ನಾನು ಥಿಯೇಟರ್ ಒಂದ್ ಎರಡ್ ಮೂರ್ ಕಡೆ ಹೋದಾಗ ಹದಿನೈದು ವರ್ಷ ಆಗಿತ್ತು ನಾವ್ ಸಿನಿಮಾ ನೋಡ್ದೆ ಅಂತೆಲ್ಲ ಹೇಳಿದ್ರು.
ಹಾ
ಆಮೇಲೆ ಇನ್ನೊಂದು ತುಂಬಾ ಖುಷಿಯಾಗಿದ್ದ ವಿಚಾರ ಏನಂದ್ರೆ, ಒಂದು ಕಣ್ಣಿಲ್ದೆ ಇರೋರು ಆ ನಾಲ್ಕೈದು ಜನ ಬಂದು ಸಿನಿಮಾ ನೋಡ್ತಾ ಇದ್ರು.
ಹ್ಮ್
ಕೆಲವ್ರು ನಂಗೆ ಹಾಡ್ ಇಷ್ಟ ನಿಮ್ದು, ಸೊ ಕೇಳಿಸ್ಕೊಳ್ಳೋಣ ಅಂತ ಬಂದಿದೀನಿ ಅಂತ ಥಿಯೇಟರ್ ಬಂದಿರೋರು ಇದ್ರು.
ಓಕೆ.
ಆಮೇಲೆ ಇವ್ರು ತುಂಬಾ ತುಂಬಾ ಹಳ್ಳಿ, ಇಲ್ಲಿ ಥಿಯೇಟರ್ಸ್ ಇರಲ್ಲ, ಸೊ ಅವ್ರನ್ನ ಕರ್ಕೊಂಡ್ ಬಂದಿದೀವಿ ಫಸ್ಟ್ ಟೈಮ್ ಅವ್ರ ಲೈಫ್ ಅಲ್ಲಿ ಥಿಯೇಟರ್ಸ್ ಥಿಯೇಟರ್ ಬಂದು ಸಿನಿಮಾ ನೋಡ್ತಿರೋದು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅಂಡ್ ಎಷ್ಟು ಅಂಗವಿಕಲರು ಬಂದಿದ್ರು, ಫೋಟೋ ತಕೊಂಡ್ರು, ಸಿನಿಮಾ ನೋಡ್ಕೊಂಡು ಹೋದ್ರು.
ಓಕೆ,
ಸೊ ಇದೆಲ್ಲ ಒಂಥರ ವೆರಿ ಬ್ಲೆಸ್ಡ್ ಅಂತ ಅನಿಸ್ತು.
ನಾನು ಅದನ್ನೇ ಹೇಳ್ತಾ ಇದ್ದೆ, ಈ ಲಾಕ್ಡೌನ್ ನಂತರ ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಹಿಟ್ ಕಂಡಂತಹ ಸಿನಿಮಾ ಅಂದ್ರೆ ಬೆರಳೆಣಿಕೆಯಷ್ಟು ಸಿನಿಮಾಗಳು, ಕಾಂತಾರ, ಕೆ ಜಿ ಎಫ್ ಟು ಆಗಿರ್ಬೋದು.
ಹ್ಮ್ ಹೌದು. ಹ್ಮ್
ಅದಾದ ನಂತರ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಬಂತು. ಆದ್ರೆ ಅದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಆದ್ರೂ ಕೂಡ ಥಿಯೇಟರ್ ಗಳಲ್ಲಿ ರನ್ ಆಗ್ಲಿಲ್ಲ.
ಹ್ಮ್ ಹ್ಮ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ.
ಬಟ್ ಓ ಟಿ ಟಿಯಲ್ಲಿ ತುಂಬಾ ಒಳ್ಳೆ ಪ್ರತಿಕ್ರಿಯೆಯನ್ನ ಪಡ್ಕೊಳ್ತು.
ಹೌದು ಹೌದು ಹೌದು.
ಈ ಒಂದು ಕೃಷ್ಣಂ ಪ್ರಣಯ ಸಖಿ ಸಿನಿಮಾದಿಂದ ಅನೇಕ ಸಿಂಗಲ್ ಥಿಯೇಟರ್ಸ್ ಗಳು ಕೂಡ ಓಪನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ ಥಿಯೇಟರ್ ಓನರ್ಸ್ ಎಲ್ಲ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ. ಅಂಡ್ ಬಳ್ಳಾರಿಲಿ ಏನೋ ಸೀಟ್ ಸಿಕ್ಕಿಲ್ಲ ಅಂತ ಹೇಳಿ ಒಂದು ತ್ರೀ ಟು ಫೋರ್ ಚೇರ್ಸ್ ಅಂದ್ರೆ ಅವ್ರು ಹೇಳ್ತಾ ಇದ್ರು ಆಗಿನ ಕಾಲದಲ್ಲಿ ನಾವು ಆ ಚೇರ್ಸ್ ಹಾಕ್ತಾ ಇದ್ವಿ, ಬಟ್ ಈಗ ಬ್ಯಾಕ್ ಟು ಆ ಚೇರ್ಸ್ ನೆಲ್ಲ ಎತ್ತಿ ಅಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಅಂತ.
ಓಕೆ, ಮತ್
ಅಂಡ್ ಥಿಯೇಟರ್ ಪ್ರೈಸಸ್ ನ ಇನ್ಕ್ರೀಸ್ ಮಾಡಿದ್ರು.
ಎಸ್
ಅಂಡ್ ಅವಾಗ ನಾವು ನೋಡ್ತಿದ್ವಿ ಬ್ಲಾಕ್ ಟಿಕೆಟ್ಸ್ ಅಂತ.
ಹ್ಮ್
ಸೊ ಆ ಬ್ಲಾಕ್ ಟಿಕೆಟ್ಸ್ ಆಚೆ ಕಡೆ ಎಲ್ಲ ಮಾರ್ತಾ ಇದ್ರು.
ಎಸ್
ಸೊ ಅದನ್ನೆಲ್ಲ ನೋಡಿದಾಗ ಓಕೆ ಬ್ಯಾಕ್ ಟು ಡೇಸ್ ಅಂತ ಅನ್ಸುತ್ತೆ. ಅಂಡ್ ಇನ್ನೊಂದು ನನ್ ಸಿನಿಮಾ ಅನ್ನೋದಕ್ಕಿಂತ ಬಹುಶಃ ಕನ್ನಡ ಸಿನಿಮಾ ಈಗ ಭೀಮಾ ಸಕ್ಸಸ್ ಆಗಿದ್ದು ನಂಗೆ ತುಂಬಾ ಖುಷಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅದನ್ನ ಬೇರೆ ಆರ್ಟಿಸ್ಟ್ ಕೂಡ, ಆಕ್ಟರ್ಸ್ ಕಲಾವಿದ್ರು ಕೂಡ ನಂಗೆ ಕಾಲ್ ಮಾಡಿ ಹೇಳಿದ್ರು, ನಿಮ್ ಸಿನಿಮಾ ಆ ಸಿನಿಮಾ ಅಂತ ಅಲ್ಲ, ಬಟ್ ಒಟ್ನಲ್ಲಿ ಕನ್ನಡ ಸಿನಿಮಾ ಜನ ಬಂದಿದಾರಲ್ಲ ಅದೊಂಥರ ಹಬ್ಬ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಏನಿತ್ತು ಬ್ಯೂಟಿಫುಲ್ ಆಗಿ ನಮ್ಗೆ ಆಯ್ತು ಅಂತ ಖುಷಿ.
ಫುಲ್ ಆಗಿ ಎಸ್
ಅದು ಎಲ್ಲರೂ ಹೇಳ್ತಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬ ಅಂದು ಲಕ್ಷ್ಮಿ ತರ ಎಲ್ಲ ಬಾಕ್ಸ್ ಆಫೀಸ್ ಫುಲ್ ಓಪನ್ ಆಯ್ತು.
ಓಪನ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರಮಹಾಲಕ್ಷ್ಮಿ ಎಲ್ಲರಿಗೂ ಲಕ್ಷ್ಮಿ ಭರಪೂರವಾಗಿ ಹರಿದು ಬರ್ತಾ ಇದ್ದಾಳೆ ಅಂತ ಹೇಳಿ.
ಎಸ್ ಸೊ ಇನ್ನಷ್ಟು ಮುಂದೆ ರಿಲೀಸ್ ಆಗೋ ಕನ್ನಡ ಸಿನಿಮಾಗೂ ಇದೇ ತರ ಪ್ರತಿಕ್ರಿಯೆ ಸಿಗ್ಲಿ ಅಂತಾನೆ ಆಶಿಸ್ತೀನಿ ನಾನು, ನನ್ನ ಸಿನಿಮಾಗೆ ಅಂತ.
ಓಕೆ, ನೀವೀಗ ಹೇಳಿದ್ರಿ ನಲ್ವತ್ತೈದು ಜನ ಸೀನಿಯರ್ ಆರ್ಟಿಸ್ಟ್ ಅಂತ ಹೇಳಿ ಹೇಳಿದ್ರಿ. ಅದ್ರ ಜೊತೆ ಶ್ರುತಿ ಅವಿನಾಶ್ ಅವರಾಗಿರಬಹುದು, ರಂಗಾಯಣ ರಘು ಆಗಿರ್ಬೋದು, ಸಾಧು ಕೋಕಿಲ ಆಗಿರ್ಬೋದು, ಇನ್ನೂ ಅನೇಕರು. ಸೊ ನೀವು ಈ ಒಂದು ಸ್ಯಾಂಡಲ್ವುಡ್ಗೆ ನಿಮ್ಗೆ ಇದು ಬ್ರೇಕ್ ನೀಡಿದಂತಹ ಸಿನಿಮಾ, ಈ ಒಂದು ಮೂವಿ ಇಷ್ಟರ ಮಟ್ಟಿಗೆ ಹಿಟ್ ಆಗತ್ತೆ ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಇತ್ತ? ಅದ್ರ ಜೊತೆಗೇನೆ ಅವ್ರ ಜೊತೆ ನಟಿಸಿದಂತಹ ಒಂದು ಫೀಲಿಂಗ್ ಹೇಗಿತ್ತು?
ಎಕ್ಸ್ಪೀರಿಯನ್ಸ್ ಸೊ ಅದೇ ಬ್ಯೂಟಿಫುಲ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಅಂದ್ರೆ ಒಂದು ಸಿನಿಮಾದಲ್ಲಿನೇ ಇಷ್ಟು ಜನ ಜೊತೆ ಆಕ್ಟ್ ಮಾಡುವಂತ ಎಕ್ಸ್ಪೀರಿಯನ್ಸ್ ಅಂಡ್ ಅವ್ರ ಜೊತೆ ಕಲಿಯುವಂತ ಎಕ್ಸ್ಪೀರಿಯನ್ಸ್.
ಹ್ಮ್ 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 ಎಸ್
ನಾನು ಶಾರ್ಟ್ ಇಲ್ಲ ಅಂದ್ರೂ ನಾನು ಕೂರ್ತಾ ಇದ್ದೆ ಅವ್ರ ಹತ್ರ. ಅಂದ್ರೆ ಈಗ ಮೂರ್ ಜನರೇಷನ್ ಆರ್ಟಿಸ್ಟ್ ಇದ್ರು, ಶ್ರೀನಿವಾಸ್ ಮೂರ್ತಿ ಸರ್ ಇಂದ ಹಿಡಿದು ಆ ನಮ್ ಜನರೇಷನ್ ತನಕನು, ಅಂಡ್ ನಮ್ಕಿನ್ನ ಈಗ ಚಿಕ್ಕ ಮಕ್ಳು ಯಾರು ಬರ್ತಾ ಇದಾರೆ ಅವ್ರುಗಳು ಇದ್ರು.
ಹಿಡಿದು ಹಾ ಹಾ
ಸೊ ಎಲ್ಲಾ ಜನರೇಷನ್ ಒಟ್ಟಿಗೆ ಒಂಥರ ಹಬ್ಬಗಳಲ್ಲಿ ಹೆಂಗೆ ನಮ್ ಫ್ಯಾಮಿಲೀಸ್ ಎಲ್ಲ ನಾವು ಸೇರಿ ಹಬ್ಬ ಮಾಡ್ತೀವಲ್ಲ ಅದೇ ತರ ಅನ್ಸ್ತಾ ಇತ್ತು.
ಎಸ್
ಸೊ ಕಟ್ ಅಂದಾಗೆಲ್ಲ ನಾವು ಕೇಳ್ತಾ ಇದ್ವಿ, ನೀವು ಆ ಸಿನಿಮಾದಲ್ಲಿ ಆ ಒಂದು ಪಾತ್ರದಲ್ಲಿ ಹೆಂಗ್ ಅನ್ಸ್ತು ನಿಮ್ಗೆ ಶಶಿಕುಮಾರ್ ಸರ್ಗೆಲ್ಲ.
ಹಾ ಹಾ ಓಕೆ
ಸೊ ಈ ತರ ಅವ್ರ ಹತ್ರ ಎಲ್ಲ ಅವ್ರವ್ರ ಎಕ್ಸ್ಪೀರಿಯನ್ಸ್ ನ ಕೇಳ್ತಾ ಇದ್ದೆ. So it's beautiful.
hmm
And ನಾನು ಆಕ್ಟ್ ಮಾಡಿದಾಗ್ಲೂ ಅವರು, ನಾನ್ ಸ್ವಲ್ಪ ಸೈಲೆಂಟ್ ಆಗಿರ್ತಿದ್ದೆ ಸೆಟ್ ಅಲ್ಲಿ, ಜಾಸ್ತಿ ಮಾತಂದ್ರೆ ಆ, ದೊಡ್ಡವರಲ್ವಾ, ಅವ್ರ ಮುಂದೆ ಏನ್ ಮಾತಾಡೋದು ಸುಮ್ನೆ ಇರ್ತಿದ್ದೆ.
ಹೌದು ಹೌದು ಹೌದು.
ಬಟ್ ಟೇಕ್ ಅಲ್ಲಿ ನಾನು ಒಂದ್ ಲಬ್ಡಾಗ್ ಮಾತಾಡಿದ ತಕ್ಷಣ ಅವರೇ ಬಂದು ಅವಿನಾಶ್ ಸರ್ ಆಗಿರ್ಬೋದು, ಸುಕುಮಾರ್ ಸರ್ ಆಗಿರ್ಬೋದು, ಎಲ್ಲ ಬಂದ್ಬಿಟ್ಟು "ನೀ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀಯಾ" ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ರು. ಸೊ ಆಗೆಲ್ಲ ಒಂಥರ ಧೈರ್ಯ ಸಿಗ್ತಾ ಇತ್ತು, ಓಕೆ ಇಷ್ಟ ಆಗ್ತಿದೆ ನಾನ್ ಮಾಡ್ತಾ ಇರೋ ಕೆಲ್ಸ ಅಂತ. ಬಟ್ ಇಷ್ಟ್ರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂಡ್ ಇಷ್ಟು ಜನ ಇಷ್ಟ ಪಡ್ತಾರೆ, ಎಲ್ಲೋದ್ರೂ ಇವಾಗ ಶರಣ್ಯ ಶೆಟ್ಟಿನ ಜಾನ್ವಿ ಜಾನ್ವಿ ಅಂತ ಕರೀತಾರೆ ಅನ್ನೋದು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಜಾನ್ವಿ, ಎಸ್. ಹ್ಮ್ ಹ್ಮ್
ಬಹುಶಃ ಅದು ಎಕ್ಸ್ಪೆಕ್ಟ್ ಮಾಡಿ ಸಿಕ್ಕಿಲ್ಲ ಅಂದಾಗ ಬೇಜಾರಾಗಿರೋದು. ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಇಷ್ಟು ಮಟ್ಟಿಗೆ ಪ್ರೀತಿ ಸಿಗ್ತಾ ಇರೋದು ಅದೊಂಥರ it's a blessing and ದೇವರ ಆಶೀರ್ವಾದ ಅಷ್ಟೇ. ಇದೆಲ್ಲ ಇದೆಲ್ಲ ಮ್ಯಾಜಿಕ್ ಆಗ್ಬೇಕು, because ಎಷ್ಟೋ ಆ, ಇನ್ನೂ ಚೆನ್ನಾಗಿ ಮಾಡೋರು ಇರ್ತಾರೇನೋ, ಅಥವಾ ಇನ್ನೂ ಈ ಕಲಾವಿದರಿದ್ರೆ ಇಲ್ವಾ, ಎಷ್ಟು ಜನ ಕಲಾವಿದ್ರು ಇರ್ತಾರೆ.
ಹ್ಮ್
ಬಟ್ ಬಹುಶಃ ಈ ತರದೊಂದು ಆಪರ್ಚುನಿಟಿ ಸಿಕ್ಕಿ ಆ, ಈ ತರ ಒಂದು ಬ್ಲೆಸ್ಡ್ ಫೀಲ್ ಆಗಕ್ಕೆ ಆಶೀರ್ವಾದ ಇರ್ಲೇಬೇಕು. ಅದು ಇವತ್ತು ಆ ಆಶೀರ್ವಾದ ನನಗೆ ಸಿಕ್ಕಿದೆ ಅಂತ ನನ್ಗೆ ತುಂಬಾ ಖುಷಿ.
ಹಾಗೇನೆ ಆ ಆ ವಿಲನ್ ರೋಲ್ ಮಾಡಿದೀರಾ ನೀವು.
ಹ್ಮ್ ಹ್ಮ್ ಹ್ಮ್
ಆ ಹುಡುಗ ಸಿಗಲ್ಲ ಅನ್ನೋದು ಕನ್ಫರ್ಮ್ ಆದ್ಮೇಲೆ ಆ ಮನೇಲಿರೋ ಸ್- ಒಂದು ಎಲ್ಲಾ ವಸ್ತುಗಳನ್ನ ಚಿಂದಿ ಚಿತ್ರಾನ್ನ ಮಾಡಿ ಹಾಕ್ತೀರಾ, ನನಗೆ ಆ ಹುಡುಗ ಬೇಕೇ ಬೇಕು ಅನ್ನೋ ಕಂಡೀಷನ್ ಹಾಕ್ತೀರಾ.
ಹ್ಮ್ ಹೌದು.
ಒಂದು ಪೊಲೈಟ್ ಆಗಿರೋ ಸೀನ್ ಅಲ್ಲಿ ನೀವು ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ಬೇಕು.
ಹ್ಮ್
ಆ ಒಂದು ಮೊಮೆಂಟ್ ಅಲ್ಲಿ ಹೇಗೆ ಪ್ರಿಪರೇಷನ್ಸ್ ಇತ್ತು? ಸೊ the director ಹೇಳ್ತಿದ್ದಂತಹ ಸೇಮ್ ವೇ ಅಲ್ಲೇ ನಿಮ್ಮ ಒಂದು ಡೆಲಿವರಿ ಡೈಲಾಗ್ ಡೈಲಾಗ್ ಆಗಿರ್ಬೋದು ಡೆಲಿವರಿ ಆಗ್ತಿತ್ತಾ ಹೇಗೆ?
ಹ್ಮ್ ಅಂದ್ರೆ ನಂದು ನೀವು ನೋಡಿದ್ರೆ ಫಸ್ಟ್ ಹಾಫ್ ಪಾಸಿಟಿವ್ ಇದೆ, ಸೆಕೆಂಡ್ ಹಾಫ್ ನೆಗೆಟಿವ್ ಇದೆ.
ಎಸ್ ಎಸ್
ಸೊ ಎರಡು ಶೇಡನ್ನು ಬ್ಯಾಲೆನ್ಸ್ ಮಾಡ್ಬೇಕು. ಅಂದ್ರೆ ಆ ಟೈಮ್ ಲೈನ್ ಅಲ್ಲಿ ಪಾಸಿಟಿವ್ ಆಗಿ ಆಕ್ಟ್ ಮಾಡ್ಬೇಕು, ಇನ್ನೊಂದ್ ಟೈಮ್ ಲೈನ್ ಅಲ್ಲಿ ನೆಗೆಟಿವ್ ಆಗಿ ಆಕ್ಟ್ ಮಾಡ್ಬೇಕು. ಅದೊಂಥರ ಖುಷಿ ಅನ್ಸ್ತಾ ಇತ್ತು, ಚಾಲೆಂಜಿಂಗ್ ಆಗಿರ್ತಾ ಇತ್ತು. ಅಂಡ್ ಆ ವಾಸ್ ಸೀನ್ ಪರ್ಟಿಕ್ಯುಲರ್ಲಿ ನನಗೆ ಹೇಳಿದ್ರು ಈ ತರ ಬರ್ಬೇಕು.
ಹ್ಮ್
ಆ ಅಂಡ್ ಅದ್ರಲ್ಲಿ ಮಿಕ್ಸ್ಡ್ ಎಮೋಷನ್ ಇದೆ. ಅಂದ್ರೆ ಬರೀ ಕೋಪ ಅಲ್ಲ, ಕೋಪದ ಜೊತೆ ಅಳ್ಬೇಕು. Because ನನ್ಗೆ ಕಳ್ದೋಗ್ಬಿಡಿದ ಅನ್ನೋ ಒಂದು ಅಳು, ಅಂದ್ರೆ ಪ್ರೀತಿ ಇದೆ ಅವಳಿಗೆ, ಅದು ಅಳ್ಬೇಕು, ಜೊತೆ ಕೋಪನೂ ಇರ್ಬೇಕಂತ.
ಹ್ಮ್
ಈ ಎರಡು ಮಿಕ್ಸ್ಡ್ ಎಮೋಷನ್ ಅಂಡ್ ಅದು ಒಂದೇ ಟೇಕಲ್ ಮಾಡಿರೋದು.
because ಹುಡುಗ ಮದ್ವೆ ಆಗ್ತೀನಿ ಅಂತ ಪ್ರಪೋಸ್ ಮಾಡ್ಲಿಕ್ಕೆ ರಿಂಗ್ ತಗೊಂಡ್ ಬಂದು ಕೊನೆಗೆ ಬೇಡ ಮಾಡೋಗ್ಬಿಟ್ರೆ ಬೇಜಾರಾಗಲ್ವಾ?
ಹಾ ಫ್ರೆಂಡ್ ಝೋನ್ ಮಾಡೋಗ್ಬಿಟ್ರೆ ಬೇಜಾರಾಯ್ತು ಅಫ್ಕೋರ್ಸ್.
ಸೊ
ಸೊ ಆ ಅಳು ಅಂಡ್ ಆ ದುಃಖ, ಹರ್ಟು ಅಂಡ್ ಎಂಬರಾಸಿಂಗ್ ಸಿಚುಯೇಷನ್ಸ್, ಒಂಥರ ನಾಚಿಕೆ, ಅದೆಲ್ಲ ಮಿಕ್ಸ್ ಆಗಿ ಬರ್ಬೇಕಿತ್ತು.
ಹ್ಮ್ ಹ್ಮ್
ಅಂಡ್ ಆ ಶಾಟು ಒಂದೇ ಸತಿ ಮಾಡ್ಬೇಕಿತ್ತು, because ಆ ವಾಸ್ ಏನ್ ಹೊಡಿತೀವಲ್ಲ, it's a very costly was.
ಹಾ
And ಅವ್ರು ನನಗೆ ಹೇಳಿದ್ರು, ನೋಡು ಒಂದೇ ಟೇಕಲ್ ಮಾಡ್ಬೇಕು, because ಮಾನಿಟರ್ ಒಂದ್ಸತಿ ಬೇಕಿದ್ರೆ ಹಿಂಗೆ ಹಿಂಗ್ ಮಾಡಿ, ಬಟ್ ಒನ್ ಟೇಕಲ್ ಆ ವಾಸ್ ಹೊಡೆದ್ರೆ ಮತ್ತೆ ಅದನ್ನ ರೀಟೇಕ್ ತಗೊಳಂಗಿಲ್ಲ ಅಂತ.
ಹಾ ಹ್ಮ್ ಹಾ ಯಾಕಂದ್ರೆ ಮತ್ತೊಂದು ವಾಸ್ ತರಕ್ಕಾಗಲ್ಲ.
ಮತ್ತೆ ಆ ಪೊಸಿಷನ್ ತರಕ್ಕಾಗಲ್ಲ, because was. So I was like ಅದನ್ನ ತುಂಬಾ ಮೈಂಡ್ ಅಲ್ಲಿ ಇತ್ತು, ಒನ್ ಟೇಕಲ್ ಇದು ಕಂಪ್ಲೀಟ್ ಆಗ್ಬೇಕು ಅಂತ.
okay. ಹ್ಮ್
ಸೊ ಅದು ಇನ್ಫ್ಯಾಕ್ಟ್ ಸಿನಿಮಾದಲ್ಲಿ ಯೂಸ್ ಮಾಡಿರೋದು ಒಂದ್ ಒನ್ ಮಿನಿಟ್ ಏನೋ, ಬಟ್ ಅದು actually two and half minute two stretch ಒಂದ್ ಸೀನ್ ಮಾಡಿದ್ದೆ ನಾನು.
ಓಕೆ ಓಕೆ.
ಅಂದ್ರೆ ಹಿಂಗ್ ಹೊಡೆದು ಒಂದೊಂದು ಇಷ್ಟು ಉದ್ದ ಡೈಲಾಗ್ ಹೇಳಿ ಲಾಸ್ಟ್ ಅಲ್ಲಿ ಅಳೋದಂಥದ್ದು. It was a big big big, ನಾನು ಫಸ್ಟ್ ಟೈಮ್ ಅಷ್ಟು ಲೆಂತಿ ಒಂದ್ ಒನ್ ಟೇಕ್ ಅಲ್ಲಿ ತಗೊಂಡಿದ್ದು.
ಹ್ಮ್ ಹ್ಮ್
ಅಂಡ್ ಒನ್ ಟೇಕೇನೆ ಎಲ್ರಿಗೂ ಇಷ್ಟ ಆಗೋಯ್ತು, because it natural ಆಗಿ ಬಂತು ಅಂತ. ಎಲ್ಲ ಎಲ್ಲ ಕ್ಯಾಮ್ರಾಮನ್ ಇಂದ ಹಿಡಿದು ಪ್ರತಿಯೊಬ್ರು ಕ್ಲಾಪ್ ಮಾಡಿದ್ರು. ಸೊ ಫಸ್ಟ್ ಟೈಮ್ ಅಷ್ಟು ಜನ ಆರ್ಟಿಸ್ಟ್ ಮಧ್ಯೆ ಎವ್ರಿಬಡಿ ಕ್ಲಾಪ್ಡ್.
ಹಾ
ಸಖತ್ತಾಗಿ ಮಾಡಿದೆ. ಅಂಡ್ ಗ್ಲಿಸರಿನ್ ನಿಜವಾಗ್ಲೂ ನಿಜವಾಗ್ಲೂ ಅತ್ತಿದ್ದು, ಅದು ಗ್ಲಿಸರಿನ್ ಯೂಸ್ ಮಾಡಿಲ್ಲ, because ಆ ಕೋಪದಿಂದ ಅಳು ಕನ್ವರ್ಟ್ ಆಗ್ಬೇಕಲ್ಲ.
ಒಂದು ಕೊಡುವಂತಹ ಮೂಮೆಂಟ್.
ಸೊ ಅಲ್ಲಿ ಅತ್ತಿದ್ದು ಆಗಿರ್ಬೋದು, ಅವರೆಲ್ಲ ತುಂಬಾ ಇಡೀ ಸೆಟ್ ಕ್ಲಾಪ್ ಮಾಡತ್ತಲ್ಲ ಆಫ್ಟರ್ ಆಕ್ಟಿಂಗ್, ಅದೊಂಥರ life time memory.
ಹ್ಮ್ ಹ್ಮ್
And theatre actually ಇದೆ ಟ್ರಿಮ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಒಂದ್ ಚಿಕ್ಕದ್ ಹಾಗೆ ಇದೆ, ಬಟ್ ಅದೇ ಇಷ್ಟು ಇಷ್ಟ ಪಡ್ತಾ ಇದಾರೆ. ಸೊ ನಾನು ಡೈರೆಕ್ಟರ್ ಕೇಳ್ತಾ ಇದ್ದೆ, ಅದೊಂದು ಫುಲ್ ಸೀನ್ ಇದ್ರೆ ನನ್ಗೆ ಕೊಡಿ, ಅಟ್ಲೀಸ್ಟ್ ನನ್ನ ಮೆಮೊರಿಗೆ ಇಟ್ಕೋತೀನಿ ಅಂತ. ಸೊ ಇಸ್ಕೋಬೇಕು ಅದನ್ನ ಎರಡೂವರೆ ನಿಮಿಷದ ಬೈಕ್.
ನಿಮಗೆ ಆ ಒಂದು ಶೂಟಿಂಗ್ ಪಾರ್ಟ್ ನ ಒಂದು ರಾ ಫುಟೇಜಸ್ ಬೇಕು ಅಂತನಾ?
ಅದೊಂದ್ ಅದೊಂದ್ ಸೀನು.
ಓಕೆ, ನೋಡೋಣ, ಈ ಮುಖಾಂತರ ಡೈರೆಕ್ಟರ್ ನಾವು ಕೇಳ್ತೀವಿ ಕೊಡ್ಬೋದೇನೋ ಅಂತ ಹೇಳಿ. ಹಾಗೆ ನಿಮ್ಮ ಪಾರ್ಟ್ ಆಫ್ ಶೂಟಿಂಗ್ ಎಷ್ಟು ದಿನಗಳ ಕಾಲ ನಡೀತು?
ನಾನು ಟ್ವೆಂಟಿ ಡೇಸ್ ಶೂಟ್ ಮಾಡಿದ್ದೀನಿ.
ಹ್ಮ್
ಸಾಂಗ್ ಬೇರೆ ವಿಯೆಟ್ನಾಂ ಅಲ್ಲಿ ಈಗ ಏನ್ ಏನ್ ದ್ವಾಪರ ಸಾಂಗ್ ಇದೆಯಲ್ಲ, ಸೊ ದ್ವಾಪರ ಸಾಂಗು ಅಂಡ್ ನಮ್ ಸಾಂಗ್ ಕಾಣದೆ ಹೇಗಿರುತ್ತೆ, ಹಾಗೆ ಚಿನ್ನಮ್ಮ ಚಿನ್ನಮ್ಮ ಸಾಂಗ್, ಈ ಮೂರು ಸಾಂಗ್ ವಿಯೆಟ್ನಾಂ ಅಲ್ಲಿ ಒಟ್ಟಿಗೆ ಶೂಟ್ ಆಗಿದೆ.
ಹಾ ಹಾ ಓಕೆ, ಆ ಒಂದು ಸಾಂಗ್ ಶೂಟಿಂಗ್ ಅಲ್ಲಿ ತುಂಬಾ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ರ, ನಿಮ್ಮ ಡ್ರೆಸ್ ಆಗಿರ್ಬೋದು, ನಿಮ್ಮ ಗ್ಲಾಮರಸ್ ಆಗಿರ್ಬೋದು, ಎವ್ರಿಥಿಂಗ್ ವಾಸ್ ಸೋ ಬ್ಯೂಟಿಫುಲ್. ಆ ಒಂದು ಮೂವಿ ಮೂವಿಯಲ್ಲಿ ಒಂದು ಈ ದ್ವಾಪರ ಮೂವಿಯಲ್ಲಿ ದ್ವಾಪರ ಸಾಂಗ್ ಎಷ್ಟು ಹಿಟ್ ಆಗಿದೆಯೋ ನಿಮ್ಮ ಒಂದು ಹಾಡು ಕೂಡ ಅಷ್ಟೇ ಹಿಟ್ ಆಗಿದೆ.
ಸಾಂಗ್. ಹ್ಮ್
ನಿಮ್ಮ ಒಂದು ಅದ್ರಲ್ಲಿ ಒಂದು ಡಾನ್ಸ್ ಆಗಿರ್ಬೋದು, ನೀವು ಕೂಡ basically classical and western dancer, so ಹೇಗಿತ್ತು ಆ ಡಾನ್ಸ್ ಅಲ್ಲಿ ಆಗಿರ್ಬೋದು, ಆ ಒಂದು ಸಾಂಗ್ ಶೂಟಿಂಗ್ ಅಲ್ಲಿ ಆಗಿರ್ಬೋದು?
ಆ, ಈ ಸಾಂಗ್ ಅಂದ್ರೆ ನಮ್ ಡಿ ಒ ಪಿ thanks ಹೇಳ್ಬೇಕು ನಾನು, because ನನ್ಗೆ ಆಕ್ಚುಲಿ ಕತೆ ಕೇಳಿದಾಗ ನಂಗೆ ಸಾಂಗ್ಸ್ ಇರ್ಲಿಲ್ಲ ಆಯ್ತಾ.
ಹ್ಮ್ ಹ್ಮ್
ಸೊ ಬಟ್ ನಾನು ಆಕ್ಟ್ ಮಾಡ್ತಾ ಮಾಡ್ತಾ ಹೇಳಿದ್ನಲ್ಲ, ಈಗೆಲ್ಲ ಕ್ಲಾಪ್ ಮಾಡಿದ್ರು. ಸೊ ಅವ್ರಿಗೆ ಒಂಥರ ತುಂಬಾ ಇಷ್ಟ ಆಯ್ತು ನನ್ನ ಕ್ಯಾರೆಕ್ಟರ್. ಎಲ್ಲರೂ ಇಲ್ಲ ಇದಕ್ಕೊಂದ್ ಸಾಂಗ್ ಇರ್ಲೇಬೇಕು ಅಂತ ಹೇಳಿ ಪ್ಲೇಸ್ the song.
Yeah
So ಆ ಸಾಂಗ್ ಇಷ್ಟ್ರ ಮಟ್ಟಿಗೆ ಚೆನ್ನಾಗತ್ತೆ ಅಂತ ಅವರು ಮೋಸ ಅನ್ಕೊಂಡಿರ್ಲಿಲ್ಲ. ಇದೆಲ್ಲ ಮಾಡಿದ್ಮೇಲೆ ಅವರು ಕಾಲ್ ಮಾಡಿ ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸ್ ಅಂತ. Because ಎಲ್ಲರೂ ಕಾಲ್ ಮಾಡಿ ನೀವು ಡಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ ಅಂಡ್ ಆ ಬೆಂಡು ಇದೆಲ್ಲ ಇತ್ತಲ್ಲ, so it was really ಎಲ್ಲರೂ
ಹ್ಮ್ ಹ್ಮ್ ಎಸ್ posture ಗಳಾಗಿರ್ಬಹುದು, ಆ ಒಂದು ಮೂಮೆಂಟ್ಸ್ ಗಳಾಗಿರ್ಬೋದು, everything.
yeah so everybody is happy and including Ganesh sir ಕೂಡ ನನ್ಗೆ ಅದನ್ನೇ ಹೇಳಿದ್ರು, ಡಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಂಡ್ ಅವ್ರಿಗೂ ಸಖತ್ ಇಷ್ಟ ಆಯ್ತು ಗಣೇಶ್ ಸರ್ಗೆ ಡಾನ್ಸ್. ಇನ್ಫ್ಯಾಕ್ಟ್ ಶೂಟ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು ಅವರು, ಸೂಪರ್ ಆಗಿ ಮಾಡ್ತಿದ್ಯಾ ಮಾಡು ಮಾಡು ಅಂತ.
ನನಗೆ ಆಕ್ಚುಲಿ ನಾನ್ ನೋಡಿದ್ ನಾನ್ ನೋಡಿದ ಪ್ರಕಾರ ಆ ಅವರ ಪಾರ್ಟ್ಗಿಂತ ನಿಮ್ಮ ಪಾರ್ಟ್ ಆಫ್ ಮೂಮೆಂಟ್ಸ್ ಡಾನ್ಸೇ ಜಾಸ್ತಿ ಇತ್ತು.
ಡಾನ್ಸ್
ನಿಮಗೆ ಒಂದು ಸಪೋರ್ಟಿವ್ ಆಗಿ ಅದ್ರಲ್ಲಿ ಅವ್ರು ಕಾಣಿಸ್ಕೊಂಡಿದ್ದಾರೆ ಬಿಟ್ರೆ ನಿಮ್ಮ ಒಂದು ಪಾತ್ರವೇ ಹೆಚ್ಚಾಗಿತ್ತು.
ಹೌದು ಹೌದು ಹೌದು.
ಸೊ ಆ ಹಾ
ಸೊ ಅದೇ ಅದನ್ನು ಹೇಳ್ತಾ ಇದ್ರು ಅವರು ಸಾಂಗ್ ಅಲ್ಲಿ, ಏ ಈ ಸಾಂಗ್ ನಂದಲ್ಲ, ಈ ಸಾಂಗ್ ಇವಳ್ದೆ, ಈ ಸಾಂಗ್ ಇವಳ್ದೆ ಅಂತ. So it's great of him ಅಲ್ಲ, ಲೈಕ್ ಅಂದ್ರೆ ಈಗ ಒಂದು ಸ್ಟಾರ್ ಆಗಿರೋರು he would have told ನಾನ್ ಸುಮ್ನೆ ಹೇಳ್ತಿದ್ದೀನಿ ನಾನ್ ಮಾಡಲ್ಲ ಅಂತ ಹೇಳ್ಬೋದಿತ್ತು, ಬಟ್ he really supported.
ಹ್ಮ್ ಹ್ಮ್
ಪ್ರತಿಯೊಂದ್ ಫ್ರೇಮ್ ಅಲ್ಲೂ ನೋಡ್ಬಿಟ್ಟೆ ತುಂಬಾ ಚೆನ್ನಾಗ್ ಮಾಡ್ತೀಯಾ, ಮಾಡು ಮಾಡು ಅಂತ ಹೇಳ್ತಾ ಇದ್ರು. ಸೊ ಅದು ಪ್ರಾಬ್ಲಿ ಎಲ್ಲಾ ಸ್ಟಾರ್ಸ್ಗೂ ಬರಲ್ಲ ಅದು, because ಈಗ ಹೀರೋಯಿನ್ ಮೇನ್ ಆಗಿ ಇದ್ಬಿಟ್ಟು ನಾವ್ ಸುಮ್ನೆ ಇರ್ತೀವಿ ಅಂದ್ರೆ
ಹುಡುಗಂದೇ ಅನ್ನೋ ತರ ಆಗುತ್ತೆ.
ಕ್ವೆಶನ್ ಮಾಡ್ಬೋದಿತ್ತು ಅವರು, ಬಟ್ ಅವ್ರು ಮಾಡ್ಲಿಲ್ಲ, ಅವ್ರು ಸಪೋರ್ಟ್ ಮಾಡಿದ್ರು ಅದಕ್ಕೆ.
ಓಕೆ, ಡೈರೆಕ್ಟ್ ಆಗಿ ನಿಮ್ ವಿಚಾರಕ್ಕೆ ಬರ್ತೀನಿ.
ಹ್ಮ್
ಆ ವಿಲನ್ ಆಗಿ ಕಾಣಿಸ್ಕೊಂಡಿದ್ರೆ ಅದ್ರಲ್ಲಿ ಆ ಹುಡುಗ ಬೇಕೇ ಬೇಕು ಅನ್ನುವಂತ ಒಂದು ಹಠ ಕೂಡ ನಿಮ್ಮಲ್ಲಿತ್ತು.
ಹ್ಮ್
ಸೊ ಈಗ ನಿಮ್ಮ ಜೀವನದಲ್ಲಿ ನಿಮ್ಮ ಮದುವೆ ವಿಚಾರ ಅಥವಾ ಯಾರಾದ್ರೂ ಈಗ ಆಲ್ರೆಡಿ
ನನ್ ಮದ್ವೆ ಅಂದ ತಕ್ಷಣ ಲೈಕ್ ನೋ,
ಯಾಕೆ why no, it's a part of life ಅಲ್ವಾ?
beautiful part of life.
Yes.
But ಈಗ ಸದ್ಯಕ್ಕೆ ಇಲ್ಲ, ಯಾಕಂದ್ರೆ ಈಗಿನ್ನೂ ಓದ್ ಮುಗ್ದಿದೆ.
ಹ್ಮ್
ಸೊ ಒಂದ್ ವರ್ಷ ಆಯ್ತು ಅಷ್ಟೇ, ಅಂದ್ರೆ ಆಕ್ಟಿಂಗ್ ಕಂಪ್ಲೀಟ್ ಫುಲ್ ಟೈಮ್ ಮಾಡ್ಕೊಂಡು ಡಿಗ್ರಿ ಮುಗಿಸಿ. ಸೊ ಇನ್ನು ತುಂಬಾ ಏಜ್ ಇದೆ, ಇನ್ನು ನಮ್ಮ ಅಕ್ಕಂದ್ರೆ ಎಲ್ಲ ಮದ್ವೆ ಆಗ್ಬೇಕಾಗಿದ್ದಾರೆ. ಸೊ ಅವರೆಲ್ಲ ಮುಗಿಸ್ಕೊಂಡು ಆರಾಮಾಗಿ. ನನ್ಗೇನ್ ಗೊತ್ತಾ ಅಂದ್ರೆ ಇವಾಗ ಎಲ್ಲ ಹೇಳ್ತಾರಲ್ಲ, ಇನ್ನೇನು ಮೂವಿ ಎಲ್ಲ ಮಾಡಾಯ್ತು, ಏನ್ ಬೇಕಿತ್ತು, ಒಂದ್ ಹಿಟ್ ಸಿನಿಮಾ ಕೊಡ್ಬೇಕಿತ್ತು ಕೊಟ್ಟಾಯ್ತು, ಈಗ ಮದ್ವೆ ಮಾಡಿ ಸೆಟ್ಲ್ ಆಗ್ಬಿಡ್ಲಿ ಮಗಳು ಅಂತ ನಮ್ಮ ಅಪ್ಪಂಗೆಲ್ಲ ಹೇಳ್ತಾರೆ.
ಹಾ ಮಾಡ್
ಅವಾಗ ನಾನ್ ನಮ್ಮ ಅಪ್ಪಂಗೂ ಅದ್ನೇ ಹೇಳಿದ್ದು, ಅಂದ್ರೆ ಈಗ ಒಂದ್ ಹೆಣ್ಮಗು ಅಂದ ತಕ್ಷಣ ಮದ್ವೆ ಮಾಡಿ ಸೆಟ್ಲ್ ಆಗ್ತಾರೆ ಅನ್ನೋದೇನಕ್ಕೆ, ಸೆಟ್ಲ್ ಆಗ್ಲಿ ಆಮೇಲೆ ಮದ್ವೆ ಮಾಡಿ.
ಮದ್ವೆ. Yes, exactly.
so ನನ್ I don't want to depend on ಇನ್ಯಾರೋ ದುಡ್ಡು ಮಾಡಿರ್ತಾರೆ ಅವ್ರ ಮದ್ವೆ ಆಗಿ ಸೆಟ್ಲ್ ಆಗ್ಬೇಕು ಅಂತ. So I believe in independency. ನಾನು ಟೆಂತ್ ಸ್ಟ್ಯಾಂಡರ್ಡ್ ಇಂದಾನೆ ನಾನು ಅರ್ನ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ, ಇವೆಂಟ್ಸ್ ಮಾಡ್ತಾ ಇದ್ದೆ, ಪರ್ಫಾರ್ಮೆನ್ಸ್ ಡಾನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದೆ, ಈ ತರ ಟೆಂಪಲ್ಗೆಲ್ಲ ಬರೋದು, ಭರತನಾಟ್ಯ ಆಡೋದು, ಐನೂರ್ ಆರ್ನೂರು ರೂಪಾಯಿ ಕೊಡೋರು.
Very nice.
ಸೊ ನಾನು ಹದಿನಾರು ವರ್ಷದಿಂದಾನು ನನ್ ದುಡ್ಡು, ನನ್ನ ಎಜುಕೇಶನ್ ನಮ್ಮ ಅಪ್ಪ ಕೊಡ್ತಾ ಇದ್ರು ಬಿಟ್ರೆ ಪ್ರತಿಯೊಂದು ಏನೇ ಬೇಕಿದ್ರು ಒಂದು ಏನೇ ಖರ್ಚಿದ್ರು, ಒಂದ್ ನನ್ ಫೋನ್ ಬೇಕು ಅಂದ್ರೂ, ನನ್ ಡ್ರೆಸ್ ಬೇಕು ಅಂದ್ರೂ ನಾನು ತಗೊಂತಾ ಇದ್ದೆ.
Hmm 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 ಸೈಡ್ಸ್ ಏನೇ ಖರ್ಚುಗಳಿದ್ರು. Very nice, very independent.
so ಆ ತರ ವೆರಿ ಇಂಡಿಪೆಂಡೆಂಟ್ ಆಗಿ ಬೆಳ್ದಿರೋದು. ನಮ್ ಅಪ್ಪನ್ thanks ಹೇಳ್ಬೇಕು, ಅವ್ರ ಆತರ ಬೆಳ್ಸಿದ್ರು ನನ್ನ.
Hmm
ಸೊ ಆ ಹಠ ಎಷ್ಟು ಮಟ್ಟಿಗಿದೆ ಅಂದ್ರೆ, ನಾನ್ ಸೆಟಲ್ ಆಗಿ ಅದಾದ್ಮೇಲೆ ನಾನು ಮದ್ವೆ ಆಗ್ಬೇಕು ಅಂತ ಅಷ್ಟು ತಲೆಯಲ್ಲಿ ಆ ಅದು ಕೂತ್ಕೊಂಡಿದೆ. ಸೊ ಫಸ್ಟ್ ಸೆಟಲ್ ಆಗ್ತೀನಿ, then ಮದ್ವೆಗೆ ನಿನ್ನ ಕರಿತೀನಿ.
okay, ಖಂಡಿತವಾಗಿಯೂ ನಾವು ಕೂಡ ಬರ್ತೀವಿ. ಅಟ್ಲೀಸ್ಟ್ ನಿಮ್ ಡ್ರೀಮ್ ಬಾಯ್ ಹೇಗಿರ್ಬೇಕು ಅನ್ನೋದಾದ್ರೂ ಹೇಳಿ. ಕೃಷ್ಣನ್ ತರಾನೇ ಇರ್ಬೇಕಾ, ಅಂದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ತರ ಇರ್ಬೇಕಾ, ಅಥವಾ ಹಾ ಯಾವ ತರ ಇರ್ಬೇಕು?
ಕೃಷ್ಣ ತರ ಇರ್ಬಾರ, ಗಣೇಶ್ ತರ.
ಪ್ರತಿಯೊಂದು ಹೆಣ್ಮಗುಗೂ ಕೂಡ ಅವರನ್ನ ಮದ್ವೆ ಆಗುವಂತ ಹುಡುಗ ಹೀಗೆ ಇರ್ಬೇಕು ಅನ್ನುವಂತ ಒಂದು ಎಕ್ಸ್ಪೆಕ್ಟೇಷನ್. ಅದು ತಪ್ಪು ಅಂತ ಹೇಳಲ್ಲ, ಅವರವರ ಜೀವನಕ್ಕೆ ಅದು ವೈಯಕ್ತಿಕವಾಗಿ ಬೇಕಾಗಿರುವಂತದ್ದು.
ಹ್ಮ್ ಹೌದು.
ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು?
ನನ್ ತುಂಬಾ ಅರ್ಥ ಮಾಡ್ಕೋಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು, ಹಾಗೆ ಟ್ರಸ್ಟ್ ಇರ್ಬೇಕು, ನಂಬಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಹಾ
ಯಾಕಂದ್ರೆ ಅದನ್ನು ಎಸ್ಪೆಷಲಿ ಈಗ ನಮ್ಮ ಇಂಡಸ್ಟ್ರಿಲಿ ನಮ್ಗೆ ಕಾಂಪ್ಯಾಕ್ಟಿಬಿಲಿಟಿ ಅಂತ ತುಂಬಾ ಇಂಪಾರ್ಟೆಂಟ್. ಸೊ ಅದಿರ್ಬೇಕು. ಅಂಡ್ ನನ್ಗೆ ಇನ್ನೊಂದ್ ಏನ್ ಗೊತ್ತಾ, ಈಗ ನಾನ್ ಹೆಂಗೆ ಡ್ರೀಮರ್ ಅಲ್ವಾ, ನಾನ್ ಐದು ವರ್ಷದಲ್ಲಿ ಹಿಂಗ್ ಇರ್ಬೇಕು ಆ ತರ ತುಂಬಾ ಡ್ರೀಮ್ ಮಾಡ್ತೀನಿ.
ಹಾ ಎಸ್ ಎಸ್
ಆ ಡ್ರೀಮ್ಗೆ ಸಪೋರ್ಟ್ ಮಾಡಿ ಅವನಿಗೂ ಒಂದ್ ಡ್ರೀಮ್ ಇರ್ಬೇಕು ಅಷ್ಟಂದ್ರೆ.
ಹಾ
ಈಗ ಒಬ್ಬೊಬ್ರು ಇರ್ತಾರೆ ತುಂಬಾ ದುಡ್ಡು ಇರುತ್ತೆ, ಬಟ್ ಏನು ಕೆಲಸ ಮಾಡಲ್ಲ, ಅಪ್ಪನ್ ದುಡ್ಡಿದೆ ಬಿಡ ಜಾಲಿ ಜಾಲಿ ಅಂತ.
ಹಾ ಜಾಲಿ ಮಾಡ್ಕೊಂಡು.
ನನ್ಗೆ ಅದೊಂಥರ ತುಂಬಾ ಬೋರಿಂಗ್ ಕ್ಯಾರೆಕ್ಟರ್ ಅನ್ಸುತ್ತೆ ನನ್ಗೆ. ನನ್ಗೇನಂದ್ರೆ ಅವ್ರು ಸ್ವಂತವಾಗಿ ನಾನ್ ಇದು ಮಾಡ್ಬೇಕು, ನಾನ್ ಹಿಂಗಾಗ್ಬೇಕು, ನಾನ್ ಐದು ವರ್ಷ ಈ ತರದ ಒಂದು ಡ್ರೀಮ್ಸ್ ಇರ್ತಾರಲ್ಲ, ಆ ತರ ಕ್ಯಾರೆಕ್ಟರ್ ನಂಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ. Because ಅಂದ್ರೆ ಮಾತಾಡಕ್ ಅಟ್ಲೀಸ್ಟ್ ಏನಾರ ಇರತ್ತೆ ಅವ್ರ ಹತ್ರ. ಸೊ ಆ ತರ ಒಂದು ಅವ್ರುನು ಡ್ರೀಮರ್ ಆಗಿರ್ಬೇಕು, ಕೆಲ್ಸ ಮಾಡ್ಬೇಕು ಚೆನ್ನಾಗಿ ಅವ್ರುನು, ಆಯ್ತಾ ಅಷ್ಟೇ.
ಓಕೆ,
ಅದ್ ಬಿಟ್ರೆ ಇನ್ನೆಲ್ಲ ಚಿಕ್ಕ ಪುಟ್ಟ ಲಿಟಲ್ ಥಿಂಗ್ಸ್ ಮಾಡ್ಬೇಕು. ನನ್ ಬರ್ಡೇ ಅಂದ್ರೆ ಅದನ್ನ ಹಬ್ಬದ ತರ ಸೆಲೆಬ್ರೇಟ್ ಮಾಡ್ಬೇಕು ಅಂಡ್ ಇಷ್ಟೇ ಮುದ್ದು ಮಾಡ್ಬೇಕು, ಇನ್ನೇ ಅಷ್ಟೇ, ಇನ್ನೇನು ಎಕ್ಸಾಕ್ಟ್ಲಿ.
ಹೆಣ್ಮಕ್ಳಿಗೆ ಇರೋದ್ ಇಷ್ಟೇ ಖುಷಿ, ಒಂದ್ ಪಾನಿಪುರಿ, ಒಂದ್ ಗೋಬಿ ಮಂಚೂರಿ, ಒಂದ್ ಬರ್ಡೇ, ಒಂದು ನೈಟ್ ವಿಶ್.
ಆ ಸಾಯಂಕಾಲ ಅವರೇ ಸರ್ಪ್ರೈಸಿಂಗ್ ಆಗಿ ಬಂದ್ ಬಂದ್ ಅಂತ ಒಂದು ಮಸಾಲೆ ಪುರಿ ಕೊಡ್ಬೇಕು.
ಎಸ್,
ಈ ತರ ಒಂದು ಚಿಕ್ಕ ಪುಟ್ಟ ಆಸೆಗಳು. ಆ ಲಿಟಲ್ ಥಿಂಗ್ಸ್ ಗೆ ಬೆಲೆ ಕೊಡೋರಾಗಿರ್ಬೇಕಷ್ಟೇ. ಅಂದ್ರೆ ಒಂದ್ ಲಕ್ಷ ಕಳ್ಸಿದೀನಿ ಟೈಮ್ ಕೊಡಕ್ ಆಗಲ್ಲ, ಈ ತರ ಇರ್ಬಾರ್ದು.
ಓಕೆ,
ಒಂದ್ ಲಕ್ಷ ಕೊಟ್ಟಿಲ್ಲ ಅಂದ್ರೆ ಒಂದ್ ಹತ್ತು ರೂಪಾಯಿ ಕೊಟ್ರುನು ಒಂದ್ ಇಡೀ ದಿನ ಅಂದ್ರೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅದಕ್ಕೆ.
ಹಾ ಸರ್ ನೋಡಿ, ಇಲ್ಲೊಂದ್ ಸ್ವಯಂವರ ನಡ್ಸಿದೀವಿ. ಹುಡುಗ ಹೇಗಿರ್ಬೇಕು ಅನ್ನೋದನ್ನ ಹೇಳಿದ್ದಾರೆ. ಆ ತರ ನೇಚರ್ ಇರುವಂತಹ ಹುಡುಗ ಯಾರ ಇದ್ರೆ ಖಂಡಿತವಾಗಿಯೂ ಅಪ್ರೋಚ್ ಮಾಡ್ಬೋದು. ತಕ್ಷಣ ಕಲ್ದಿದ್ರು ಒಂದ್ ಐದ್ ವರ್ಷ ಆರ್ ವರ್ಷ ಬಿಟ್ಟು ನಾವು ಮದ್ವೆಗೆ ಪ್ಲಾನ್ ಮಾಡಬಹುದು ಅಲ್ವಾ ಮ್ಯಾಮ್?
ಎಸ್ ಎಸ್
ಎಸ್, ಓಕೆ. ಕೊನೆಯದಾಗಿ ನಮ್ಮ ನಮ್ಮ shivamogga ದ ಸುಂದರವಾಗಿರುವಂತಹ ತುಂಗಾ ತಟದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದೀವಿ. ನಮ್ಮ ಮಲೆನಾಡಿನ ಹುಡುಗಿಯೂ ಕೂಡ ಹೌದು, ಕರಾವಳಿಯ ಹುಡುಗಿಯೂ ಕೂಡ ಹೌದು. ನಮ್ಮ ಮಲೆನಾಡಿನ ಬಗ್ಗೆ, shivamogga ದ ಬಗ್ಗೆ ಏನ್ ಹೇಳ್ತೀರಾ?
ಆ ಎಷ್ಟು ನೆಮ್ಮದಿ ಅನ್ನಿಸ್ತಾ ಇದೆ ಅಂದ್ರೆ ನನ್ಗೆ ಇಲ್ಲಿ ಕುತ್ಕೊಂಡು ನಿಜವಾಗ್ಲೂ ಆ ಒಂಥರ ಬ್ಲೆಸ್ಡ್ ಅದು. ಇಲ್ಲಿ ಇಲ್ಲಿರೋರಿದಾರೆ, ಇಲ್ಲಿ ಹುಟ್ಟಿ ಇಲ್ಲೇ ಬೆಳ್ದಿ ಇಲ್ಲಿ ವಾಸಿಸ್ತಾರಲ್ಲ, ಅವ್ರಂತ ಲಕ್ಕಿಯೆಸ್ಟ್ ಪರ್ಸನ್ ಯಾರು ಇಲ್ಲ ಅನ್ಸುತ್ತೆ.
ಎಸ್
ಯಾಕಂದ್ರೆ ಈ ಒಂದು ಸ್ವಚ್ಛವಾದ ಗಾಳಿ ಇದೆಯಲ್ಲ, ನಾನು ಅದೇ ಇವಾಗ ಬರ್ಬೇಕಾದ್ರೆ ಕಾರಲ್ಲಿ ಎಸಿ ಹಾಕಿದ್ರೆ ಲೈಕ್ ಬೇಡ, ಆ ಗಾಳಿ ಇದೆಯಲ್ಲ ಇದಕ್ಕಿನ್ನ ಹೆಚ್ಚು ಏನ್ ಬೇಕು ಅಂತ.
ಎಸ್,
ಎಷ್ಟು ಬ್ಯೂಟಿಫುಲ್ ಆಗಿದೆ, ಯಾವ್ದು ಒಂಥರ ಥಾಟ್ಸೇ ಬರಲ್ಲ ನೆಗೆಟಿವ್, ಅಷ್ಟು ಎಂಜಾಯ್.
ನೇಚರ್ ನ ಎಂಜಾಯ್ ಮಾಡ್ಬೇಕು.
ಸೊ ಅದಕ್ಕೆ ಬಹುಶಃ ಇಲ್ಲಿನ ಜನರು ಕೂಡ ತುಂಬಾ ಪಾಸಿಟಿವ್ ಆಗಿರ್ತಾರೆ because of ಈ ಒಂದು ಗಾಳಿಯಿಂದ ಅನ್ಸುತ್ತೆ.
ಹ್ಮ್
ಅಂಡ್ ನನ್ನ ಮತ್ತೆ shivamogga ದ ನಂಟು ಬಗ್ಗೆ ಹೇಳ್ಬೇಕಂದ್ರೆ, ಆ ನಮ್ ತಂದೆ ಬಂದು ರಿಪ್ಪನ್ಪೇಟೆ ಅವರು, ನಮ್ಮ ಅಮ್ಮ ಬಂದು ಗರ್ತಿಕೆರೆಯವರು.
ಹ್ಮ್
ಸೊ ನನ್ನ ಅಜ್ಜಿ ಊರೆಲ್ಲ ಕುಂದಾಪುರ. ಸೊ ಹಾಗಾಗಿ ಕರಾವಳಿನೂ ಇದೆ, ಈ ಕಡೆ ಮಲೆನಾಡು ಹುಡುಗರ ತರ ಎರಡು ಮಿಕ್ಸ್.
ಮಲೆನಾಡು ಇದೆ.
ಬಟ್ ನಾನು ಹುಟ್ಟಿದ್ದು shivamogga ದಲ್ಲಿ, ಸಾಗರದಲ್ಲಿ.
ಹ್ಮ್
ಅದಾದ್ಮೇಲೆ ಒಂದು ಆಲ್ಮೋಸ್ಟ್ ಎರಡು ವರ್ಷ ಇಲ್ಲೇ ಇದ್ದೆ. Then ನನ್ನ ಬೆಂಗಳೂರಿಗೆ ಅಪ್ಪ ಅಮ್ಮ ಎಲ್ಲ ಬೆಂಗಳೂರಿಗೆ ಶಿಫ್ಟ್ ಆದೆ. ಬಟ್ ಪ್ರತಿ ವರ್ಷನೂ ಬ್ರೇಕ್ ಸಮ್ಮರ್ ಹಾಲಿಡೇಸ್ ಇರುತ್ತಲ್ಲ, ಏಪ್ರಿಲ್ ಮೇ, ಅಜ್ಜಿ ಮನೆ, ಇಲ್ಲಿ ಬಾ, ಇಲ್ಲಿ ಆರಾಮಾಗಿ ಎಂಜಾಯ್ ಮಾಡು, ಆ ಇಲ್ಲೇ ಮಣ್ಣು, ಹ್ಮ್ ಈ ಮಣ್ಣಿನಲ್ಲಿ ಅದೇನೋ ಗರಟೆ ಚಿಪ್ಪಲ್ಲಿ ಕಿಚನ್ ಸೆಟ್ ಆಟಾಡೋ.
ಇರೋ ಮಾಡು ಇಲ್ಲಿ ಫುಡ್ ನ ಎಂಜಾಯ್ ಘಮ
ನಮ್ಗೆ ಇನ್ಫ್ಯಾಕ್ಟ್ ನಿಜವಾಗ್ಲೂ ಕಿಚನ್ ಸೆಟ್ ಎಲ್ಲ ತಂದೆ ಕೊಟ್ಟಿಲ್ಲ. ಇಲ್ಲೇನು ಇಲ್ಲ, ಗರಟಲ್ಲಿ ಗರಟಲ್ಲಿ ಮಣ್ಣೆಲ್ಲ ಹಾಕ್ಬಿಟ್ಟು ಆ ಕಿಚನ್ ಸೆಟ್ ಮಾಡೋದು, ಅದೆಲ್ಲ ಒಂಥರ ಬ್ಯೂಟಿಫುಲ್ ಮೆಮೊರಿ ನಂಗೆ ಅಜ್ಜಿ ಮನೇಲಿ ಕಳೆದಂತ ಮೆಮೊರಿ.
ನ್ಯಾಚುರಲ್ ಆಗಿ ಸಿಕ್ಕಿದ್ದು.
ಈಗ್ಲೂ ಇದೆ, ಆ ಈಗ್ಲೂ ಬರ್ತೀನಿ ವರ್ಷಕ್ಕೆ ಒಂದ್ಸತಿ, ಆ, ಯಾವಾಗಾನ ಬ್ರೇಕ್ ಬೇಕು ಅಂತ, ಅಥವಾ ದೀಪಾವಳಿ. ಸೊ ಎರಡ್ ಟೈಮ್ ಆರ್ ತಿಂಗ್ಳಿಗೆ ಒಂದ್ಸತಿ ಇಲ್ಲಿ ಬಂದು ಹೋಗ್ತಾ ಇದ್ದೆ.
ಹ್ಮ್ ಹ್ಮ್ ವೆರಿ ನೈಸ್.
ಅಂಡ್ ಲಾಕ್ ಡೌನ್ ಅಂತ ಅನೌನ್ಸ್ ಆಗಿದ ತಕ್ಷಣ ನಾ ಫಸ್ಟ್ ಮಾಡಿದ್ದೇನೆ ಗಂಟು ಮೂಟೆ ಎಲ್ಲ ಕಟ್ಕೊಂಡು shivamogga ಕ್ಕೆ ಬಂದಿದ್ದು.
ಕಟ್ಕೊಂಡು ಶಿಫ್ಟ್.
ಯಾಕಂದ್ರೆ ಎರಡ್ ಮೂರ್ ತಿಂಗ್ಳು ಇನ್ನೇನ್ ಕೆಲ್ಸ ಇಲ್ಲ, ಬೆಂಗಳೂರು ಆರಾಮಾಗಿರೋಣ ಅಂತ ಬಂದು ಇಲ್ಲಿ ಇದ್ದಿದ್ದು. ಎರಡು ತಿಂಗಳು ಏನಿದೆ ಆ ಒಂದು ಜಾಯಿಂಟ್ ಫ್ಯಾಮಿಲಿ ತರ ನಮ್ಮಷ್ಟು ಫ್ಯಾಮಿಲಿ ಸೇರ್ಕೊಂಡು
ಹ್ಮ್ ಹ್ಮ್
ನನ್ಗೆ ಆ ಲಾಕ್ ಡೌನ್, ಹಾ ಗೋಲ್ಡನ್ ಆ ಲಾಕ್ ಡೌನ್ ನನ್ಗೆ ಎಲ್ಲರೂ ಹೇಳ್ತಿದ್ರಲ್ಲ ಸ್ಟ್ರೆಸ್, ಇರಿಟೇಷನ್, ಯಾವ ಹಂಗೇನು ಅನ್ಸೇ ಇಲ್ಲ ನನಗೆ.
ಗೋಲ್ಡನ್ ಡೇಸ್.
ಅದ್ ಮುಗ್ದಾಗ ನಾವೆಲ್ಲ ಅಳ್ತಾ ಇದ್ವಿ, ಅಯ್ಯೋ, ಹೋಗ್ಬೇಕಲ್ಲ ಅಂತ. ಸೊ ಆ ತರ ಒಂದು ಸ್ಪೆಷಲ್ ಪ್ಲೇಸ್ ನಂಗೆ ಮಲ್ನಾಡು. ಸೊ ಯಾವತ್ತಿದ್ರು ಮಲ್ನಾಡು ಹುಡುಗಿ ಅಂತ ಅನ್ಸ್ಕೊಳ್ಳೋದಕ್ಕೆ ಖುಷಿ.
ಓಕೆ ಓಕೆ ಹಾಗೇನೆ ಕೊನೆಯದಾಗಿ ಇನ್ನೊಂದು ಪ್ರಶ್ನೆ, ಈ ಒಂದು ಕೃಷ್ಣ ಪ್ರಣಯ ಸಖಿ ಸಿನಿಮಾ ನಿಮಗೆ ಬ್ರೇಕ್ ನೀಡಿದಂತಹ ಸಿನಿಮಾ, ಈ ಸಿನಿಮಾದ ನಂತರ ನಿಮಗೆ ಆಫರ್ಗಳು ಹೇಗ್ ಬರ್ತಾ ಇದೆ?
ಹ್ಮ್
ಹಾಗೆ ಕನ್ನಡದ ಕನ್ನಡವನ್ನ ಹೊರತುಪಡಿಸಿ ಬೇರೆ ಭಾಷೆಯ ಚಿತ್ರಗಳಲ್ಲೂ ಕೂಡ ನಟಿಸುವಂತಹ ಒಂದು ಆಫರ್ಸ್ ಏನಾರ ಬಂದಿದೆಯಾ ಹೇಗೆ?
ಹ್ಮ್ ಹಾ ಸಿನಿಮಾ ತುಂಬಾ ಚೆನ್ನಾಗ್ ಬರ್ತಾ ಇದೆ. ಅಂದ್ರೆ ಕಾಲ್ಸ್ ಆಗಿರ್ಬೋದು ಎಲ್ಲ ಕನ್ವರ್ಟ್ ಆಗ್ತಾ ಇದೆ.
ಹ್ಮ್
ಸ್ಕ್ರಿಪ್ಟ್ ಎಲ್ಲ ಕೇಳ್ತಾ ಇದೀನಿ. ಬಟ್ ಏನಂದ್ರೆ ಆ, ಇವಾಗ ಒಂದ್ ಈಗ ಜವಾಬ್ದಾರಿ ಸಿಕ್ಕಿರೋದ್ರಿಂದ ಇನ್ನೂ ಒಂದ್ ಸ್ವಲ್ಪ ಚೆನ್ನಾಗಿ, ಅಂದ್ರೆ ಈಗ ಆಲ್ರೆಡಿ ಜಾನ್ವಿ ಆಗಿ ಎಲ್ಲರೂ ನನ್ನ ನೋಡಿದ್ದಾರೆ, ಬೋಲ್ಡ್ ಕ್ಯಾರೆಕ್ಟರ್ ಆಗಿ ನೋಡಿದ್ದಾರೆ.
ಹ್ಮ್
ಸೊ ನೆಕ್ಸ್ಟ್ ಮಾಡೋದು ಆಶ್ಚರ್ಯ ಪಡ್ಬೇಕು ಜನ, ಅವಳೇನಾ ಇವಳು ಅಂತ.
ಹಾ ಟ್ರಾನ್ಸ್ಫಾರ್ಮೇಶನ್ ಆ ಒಂದು.
ಆ ಟ್ರಾನ್ಸ್ಫಾರ್ಮೇಶನ್ ಇರೋ ತರ ಒಂದು ಕ್ಯಾರೆಕ್ಟರ್ನ ಚೂಸ್ ಮಾಡ್ಬೇಕು ಅಂತ ಆಸೆ ಇದೆ. ಅಂದ್ರೆ ನನ್ಗೆ ಹಳ್ಳಿ ಹುಡುಗಿ ಪಾತ್ರ ಮಾಡ್ಬೇಕು ಅಂತ ತುಂಬಾ ಆಸೆ ಇದೆ.
ಓಕೆ
ಸೊ ಅದೇ ಆ ತರದ ಒಂದು ಸ್ಕ್ರಿಪ್ಟ್ ಬಂದ್ರೆ ಈಗ ಲಂಗ ದಾವಣಿ ಹಾಕೊಂಡು ಆ ಒಂದು ಆ, ನಮ್ಮ ಒಂದು ಮಲೆನಾಡಿನ ಸ್ಕ್ರಿಪ್ಟ್ ಮಾಡ್ಬೇಕು ಅಂತಾನು ತುಂಬಾ ಆಸೆ ಇದೆ.
ಹಾ ಯಾ
ಈ ತರ ಸ್ಕ್ರಿಪ್ಟ್ ಗಳನ್ನ ನೋಡ್ಕೊಂಡು ಚೂಸ್ ಮಾಡೋಣ ಅಂತ I'm taking it. ಯಾಕಂದ್ರೆ ಇವಾಗ ಬರ್ತಾ ಇದೆ ದುಡ್ಡು ಮಾಡ್ಬಿಡೋಣ ಅಂತ ಸಿಕ್ಕಿದ್ದೆಲ್ಲ ಮಾಡೋದಕ್ಕಿಂತ ಜನರ ಪ್ರೀತಿ ಇಂಪಾರ್ಟೆಂಟ್. ಸೊ ಅವ್ರು ಯಾವ ತರ ಇಷ್ಟಪಡ್ತಾರೆ ಆ ತರ ಮಾಡ್ಕೊಂಡು ಹೋಗೋಣ ಅಂತ ಇದೀನಿ. ಅಂಡ್ ಬೇರೆ ಭಾಷೆ ಅಂತ ಅಂದ್ರೆ ಆ ಕಡೆಯಿಂದನೂ ಆಫರ್ಸ್ಗಳು ಬರ್ತಾ ಇದೆ. ಬಟ್ ಅದೇ ನೋಡ್ಕೊಂಡು ಫಸ್ಟ್ ನಮ್ ಕನ್ನಡದಲ್ಲಿ ನೆಲೆಯೂರಿ ಆಮೇಲೆ ನೋಡೋಣ ಅಂತ ಅನ್ಕೊಂಡಿದೀನಿ. ಬಟ್ ಆಮೇಲೆ ಅಲ್ಲಿ ಹೋದ್ರುನು ಕನ್ನಡ ಬಿಟ್ಟು ಹೋಗ್ತೀನಿ ಅಂತ ನನ್ಗೆ ಯಾವತ್ತೂ ಅನ್ಸೋದೇ ಇಲ್ಲ.
ಓಕೆ
ಯಾಕಂದ್ರೆ ನಾನು ಹೇಳ್ದಂಗೆ ಬೆಂಗಳೂರು ಆಗಿರ್ಬೋದು, ಮಲ್ನಾಡ್ ಆಗಿರ್ಬೋದು, ಕುಂದಾಪುರ ನಮ್ ಕೋಸ್ಟಲ್ ಆಗಿರ್ಬೋದು, ಇದೆಲ್ಲ ಅಂದ್ರೆ ಇಡೀ ಕರ್ನಾಟಕದ ನಾವು ಅಂತ ನಾರ್ತ್ ಕರ್ನಾಟಕ ಟಚ್ ಇಲ್ಲ ಬಿಟ್ರೆ ಈ ಕಡೆ ಫುಲ್ ನಮ್ಮವ್ರು ಇದ್ದಾರೆ, ನಮ್ ರಿಲೇಟಿವ್ಸ್, ಅಷ್ಟು ಜನ ಫ್ಯಾಮಿಲಿ.
ಬಿಟ್ರೆ
ಸೊ ಇಲ್ಲಿ ನಾವು ಫಸ್ಟ್ ಹೆಸರು ಮಾಡ್ಬೇಕು, ಇಲ್ಲಿ ನಾವು ಸೆಟಲ್ ಆಗ್ಬೇಕು, ಆಮೇಲೆ ಬೇರೆ ಭಾಷೆ.
ಹ್ಮ್
ಅಲ್ಲಿ ಎಷ್ಟೇ ದುಡ್ಡು ಜಾಸ್ತಿ ಕೊಟ್ರು ಈಗ ಪಕ್ಕದ ಮನೆಯವರು ಎಷ್ಟೇ ಪನ್ನೀರ್ ಮಾಡಿದ್ರು ನಮ್ಮಮ್ಮ ನಮ್ಮಮ್ಮನೇ, ಇಲ್ಲಿ ಹಾಕೋ ನಮ್ ಬೇಳೆ ಸಾರೇ ನಮ್ಗ್ ಖುಷಿ.
ಪ್ರೀತಿ ಕೊಟ್ ಅದ್ ನಿಜ.
ಸೊ ನನ್ಗೆ ಕನ್ನಡ ಬಿಟ್ಟು ಹೋಗ್ಬೇಕು ಅನ್ನೋದ್ ಯಾವ್ದೇ ತರ ಐಡಿಯಾಸು ಇಲ್ಲ, ನಂಗೆ ಇಷ್ಟಾನೂ ಇಲ್ಲ. ಇನ್ಫ್ಯಾಕ್ಟ್ ನೀವೇ ದಬ್ಬಿದ್ರು ನಾನು ಹೋಗಲ್ಲ. ಸೊ ಇಲ್ಲೇ ಇರ್ತೀನಿ, ಇಲ್ಲೇ ಇನ್ನೂ ಇಪ್ಪತ್ತೈದು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು, ಹದಿನೈದು ವರ್ಷ ಆಯ್ತು ಅಂತ ಕನ್ನಡ ಇಂಡಸ್ಟ್ರಿ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಇದೀನಿ.
Okay
ಸೊ ನನ್ನ ಇನ್ಸ್ಪಿರೇಷನ್ ರಾಧಿಕಾ ಮ್ಯಾಮ್ ಆಗಿರ್ಬೋದು, ರಮ್ಯಾ ಮ್ಯಾಮ್ ಆಗಿರ್ಬೋದು, ಈಗ ರಚಿತಾ ಅವರಾಗಿರ್ಬೋದು, ಇವರೆಲ್ಲ ನಮ್ ಕನ್ನಡ ಇಂಡಸ್ಟ್ರಿಲಿ ಸ್ಟ್ರಾಂಗ್ ಆಗಿ ಇದ್ದಂಥವ್ರು. ಸೊ ಈ ತರ ನಂದು ಒಂದು ನೇಮ್ ಸ್ಟ್ರಾಂಗ್ ಆಗಿ ಇಡ್ಬೇಕು ಅಂತ ನೆಕ್ಸ್ಟ್ ಫೈವ್ ಇಯರ್ಸ್ ಗೋಲ್ ಅದೇ. ಸೊ ನೋಡ್ಬೇಕು ಏನಾಗುತ್ತೆ.
okay it was a very nice talking to you. Thank you so much.
Thank you so much.
ನಿಮ್ಮ ಮುಂದಿನ ಸಿನಿಮಾಗಳು ಕೂಡ ಇದೇ ರೀತಿ ಬಿಗ್ ಹಿಟ್ ಅನ್ನ ಕಾಣ್ಲಿ, ನೂರಾರು ದಿನ ಥಿಯೇಟರ್ಸ್ ಗಳಲ್ಲಿ ಓಡ್ಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ.
Thank you ma'am.
ನಮ್ಮ ಕನ್ನಡ ಮೀಡಿಯಂ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು.
Thank you so much. Thank you. ಇಲ್ಲಿ ತನಕ ನೋಡಿರೋ ಎಲ್ಲಾ ಪ್ರೇಕ್ಷಕರಿಗೂ thank you so much.
Okay, ನೋಡ್ ನೋಡಿದ್ರಲ್ಲ, ಶರಣ್ಯ ಅವ್ರ ಜೊತೆ ಮಾತಾಡಿದ್ವಿ. ಶರಣ್ಯ ಅವರು ಕೃಷ್ಣ ಪ್ರಣಯ ಸಖಿ ಮೂವಿಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ ಜೊತೆ ಹಂಚ್ಕೊಂಡಿದ್ದಾರೆ. ಇದೇ ರೀತಿ ಮತ್ತಷ್ಟು ನಟ ನಟಿಯರೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven, ಸಂಭವಿಸುವ ಸಮಸ್ತರ ನಡುವೆ.